ರಸಿಕರಿಗೂ ಕೂಡ
ಕೂಡ ಏನು ಮಾಡ್ಬೇಕಂದಿರಿ ಸರ?
ಎರಡನೇ ಸಂಘದ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕೆ ಹನುಮಂತಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತ?
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಹೌದು ಹೌದು.
ಏನು?
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ, ಹುಡುಗಿ ಹಿಂದೆ ಹೋದವನು ಅವ ಭಿಕ್ಷೆ ಎತ್ತಿದ.
ಹೌದು ಹೌದು, ಭಿಕ್ಷೆ ಎತ್ತಿದ.
ಮಾತಿನ ಮರ್ಮ ತಿಳಿಲಾರ್ದೆ ಅವ ವಾದ ಮಾಡ್ದ, ಅವ ನಡವರ್ಕೆ ಸತ್ ಹೋದವ.
ಹೌದು, ಇದ್ದು ಸತ್ತಂಗವ.
ಹಾಡಿಕೆಗಳು ಬಹಳ ಚಂದ, ಬಹಳ ಒಂದು ಗುರು ಹಿರಿಯರು ಚಿಕ್ಕದಿದ್ರು ಚೊಕ್ಕೈತಿ.
ಹೌದ್. ಹಾ.
ಸರ್ಜೋಡಿ ಮಾಸ್ತರೇ ನಮಗೇನು ಕೆಣಕಲಕ್ ಬರ್ಲಿಲ್ಲ, ನಾವು ಮಾತ್ರ ಮುಟ್ಟ ಅವನಿಗೆ. ಎಲ್ಲರೂ ವಿದ್ಯದೊಳಗೆ ನಿತ್ತಕ್ಕಾರ ದೂರ ನಿಂತ ಬಾಣಿ ಬಿಟ್ರೆ ನಾವು ಹೋಗಿ ಗಂಟ್ಲಾಗ ನಿತ್ಯಾಗ ಬಾಣಿ ಬಿಟ್ಟಿವಿ ಅವನಿಗೆ ಸುರ್ವಿಗೆ.
ಹೌದು ಹೌದು ಹೌದು, ಇದು ಖರೇದ ಮಾತ.
ನಮ್ದು ಹಂಗೆ ಹೊಡ್ತ. ನಾವು ಯಾರ್ಯಾಕಿರ್ಲೆಕ್ಕ ಅವ್ರ ಆಯಿಗೆರೆ ಕರ್ಕೊಂಡ್ ಬರ್ಲೆಕ್ಕ, ಮುತ್ತೆಗೆರೆ ಕರ್ಕೊಂಡ್ ಬರ್ಲೆಕ್ಕ,
ಗಿಂಡಿ ಕಡಲೆ ಒಟ್ಟ.
ನಾವು ಸೋಲಲೆಕ್ಕ ಗೆದಲೆಕ್ಕ ಅದ್ರದ್ದು ಹಿಂದ್ರಗಡೆ ನೂರು ಮಾತು ತಲೆ ಕೆಡಿಸ್ಕೊಳಲ್ಲ.
ಹೌದಾ?
ಮೊದಲು ಏನದ ಬಿಲ್ ರೆಡಿ ಮಾಡಿ ಬಿಟ್ರದು ಎದೆಗೆರೆ ಬೀಳಿ ತೆಲಿಗೆರೆ ಬೀಳಿ ಮೊದಲು ಗಿಂಡಿ ಕಡಲ್ಲ.
ಹೌದು ಹೌದು.
ಅವ ಏನತ್ತಾನ, ಗಿಂಡಿ ಕಾಶಿ ತುಪ್ಪ ಬಂದ ಬಳಕ ನಾರ್ತದ, ಅವುಗಳು ಕೇಳ್ತಾನ ಕುರ್ಸಲಿ ಒಳಗೆ.
ಕೈ ಹತ್ತದ ತರದಾಕ್ ಸುಟ್ರ ತುಪ್ಪ.
ಏನು ಅವುಗಳು ಆ ವಾಸ ಬರ್ತದ ಅವ್ವ. ಅಲ್ಲೋ ಮಾಸ್ತರ, ಏನ್ ತೆಗದಿವು ಗತ್ತು ಎರಡರೊಳಗ?
ಹೌದು ಹೌದು ಹೌದು.
ಯಾಕ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಬೆಣ್ಣೆ ಕೈ ಹಾಕಿ ತಿಂದಿದನಿ ನೋಡೇ ಇಲ್ಲ ಏನೇ ಹಂಗ?
ಹೌದಾ? ಬೆಣ್ಣೆ ಕಾಸಿದ್ರೆ ರುಚಿ ಹಾಕಿತ್ತಂದ್ರೆ ಶ್ರೀಕೃಷ್ಣ ಪರಮಾತ್ಮ ಬೆಣ್ಣೆ ಗಡಿಗೆ ಕೈಯಾಗ ಬೆಣ್ಣೆ ತಿಂದನಲ್ಲ, ಅವನಿಗೆ ಹೆಂಗ್ ಹತ್ತಿರ್ಬೇಕು?
ಇವನಿಗೆ ಗೊತ್ತಿಲ್ಲ ಏನದು.
ಹೌದು ಹೌದು.
ಹೊಡ ತಿನ್ನವ.
ಹ್ಞೂ, ಮತ್ರ ಅದು ಈ ಕಡೆ ಎಲ್ಲ ಮಹಾರಾಷ್ಟ್ರ ಗೌಳಿಗೆರೆ ಸಮಾಜದವ್ರು ಆ ಬೆಣ್ಣಿ ಕದ್ದ ಕೃಷ್ಣ ಪರಮಾತ್ಮಂದು ಹಾಡ ಹಾಡಿ ಕುಣಿದೇ ಕುಣಿತಾರ, ಮಾಡೇ ಮಾಡ್ತಾರ. ಅವ್ರಿಗೆ ಏನ್ ಕೆಲಸ ಇಲ್ಲತ್ ಮಾಡಿದಿ?
ಹೌದಾ?
ಏನ್ ನಿನ್ ಬಲ್ಯಾಕ ಅವ್ರಿಗೆ ನಾವು ಕೂಡ ಟ್ಯೂಷನ್ಕ್ ಬರಮ ಏನೋ ಮಾಸ್ತರ, ಹೊಂತಿನಂಗ್ ಗಡ್ಡ ಬಿಟ್ಕೊಂಡ್ ನಮ್ಮೆಗೆ ಹಾರ್ಯಾಡ್ದು.
ಹೌದು ಹೌದು ಹೌದು. ಹೌದಾ?
ಆ ಅದಕ್ಕೆ ಮಾತೊಂದು ಹೆಂಗದತ್ತ ಕೇಳಿದ್ರ ಹನುಮಂತಣ್ಣ, ಬಾಳ ಚಂದ ಹಾಡ್ಕ್ಯಾವ ಅತಾನ ವಿಷಯ ಜ್ಞಾನದಾಗ ಮಾತಾಡು.
ಹೆಂಗ್ರಿಪ್ಪ?
ನಾ ಎಲ್ಲಾ ಬಿಟ್ರಿನಿ, 8 ವರ್ಷದ ಅಚ್ಚಿ ಕಡಿನೇ ಹಿಂಗ ಮಾತಾಡೀನಿ.
ಹೌದು ಹೌದು.
ನಾ ಮುಟ್ಟ ನಗು ಬರೋದು ಇವ ಮಾತಾಡೋದ ಕೇಳಿ ಅಲ್ಲೇ ನಗವನ.
ಹೌದು ಹೌದು. ಪರಿಚಯ ಮ್ಯಾಗ ಬಿದ್ದು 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 ನಾಕ್ರಿ ಅಲ್ರಿ ಸರ್ ಅಲ್ಲಿ.
ಯಾಕೋ ಹಿಂಗ್ಯಾಕ್ ಮಾಡ್ತಾನ ಇವ, ಯಾಕಟ್ ತ್ರಾಸ್ ತೊಂದ್ ಹಾಡ್ಕಿ ಮಾಡ್ತಾನ? ಹಾಡಿಕೆ ಅಂದ್ರ ಒಂಥರ ಖುಷಿ ಇರ್ಬೇಕು ಮನುಷ್ಯಾಗ ಮಾಡಕ್ಕ.
ಹೌದಾ?
ಮುಖ ಕೆಡಸ್ಕೊಂಡು ಗಂಟ್ ಹಾಕೊಂಡು ಹಿಂಗ ಮಾಡಿ ಹಂಗ ಮಾಡಿ ಇವ್ರಿಗೆ ಕುರ್ಸಾಲೆಗಳು ಟಂಕದಾಗ ಇಲ್ಲಿ ಇಲ್ಲಿ ಹಿಂಗ್ ಕೈ ಇಡ್ತಾರ.
ಅವ ಚೇರ ಹೆಂಗತ್ತ ನೋಡ್ರಿ, ಇಲ್ಲ ಚೇರ ಮುಖ ಹೆಂಗತ್ತ.
ಹೆಂಗ ಹಿಂಗ ಹಿಂಗ ಒಬ್ರು ಇಲ್ಲಿ ಬಂದಿಲ್ಲ, ನಾ ಹೆಡಕ ಕೂಡ್ಲೇನು ಬಗ್ ನಿಂದಿರ್ಲಿ ಅನ್ಸದ.
ಹೆಂಗ?
ಹೌದಾ? ಬಗಲಾಗ ಹಾರಿ ಬಂದು ಕುಂಡ್ರಿ ತಿನ್ನ.
ಸುಮ್ಮನೆ ನನ್ ಡುಬ್ಬದ ಮ್ಯಾಗ ನಿಂತು ಮಾತಾಡ್ತೇನೆ, ನಾನೇ ಬಂದ್ ನಿಂದಿರ್ತೀನಿ ಮುಂದಿನ ಸಣ್ಣ.
ಹೌದು ಹೌದು.
ಹೆಂಗೂ ಇರ್ಲಿ, ನೀವು ಒಡೆಯರ್ ಮಂದಿ ಇದ್ದೀರಿ ನಮ್ ಗುರುಗಳಲ್ಲ.
ಹೌದು.
ಸುಮ್ ನನ್ ಮ್ಯಾಗ ನಿಂತು ಬಿಡ್ರಪ್ಪ ಅಂತ ಬಗ್ ಬಿಡ್ತೀನಿ. ಮತ್ತಿನ್ನೇನ್ ಮಾಡದ್ರಿ? ಆ ಟೇಬಲ್ ಸಹಿತ ವಾಜ್ಯಾಗಿರ್ತದ, ಅದು ಪಾಪ ಮಾಡಿ ಸಿಕ್ಕ್ಯದ ಇವ್ರ ಕೈಯಾಗ.
ಅವನ ಕೆಲಸ ಅವೇ ಮಾಡ್ತಾನ್ರಿ.
ಹೌದು.
ಟೇಬಲ್ ಕೈನೇ ಇಟ್ಟು ಮಾತಾಡ್ತಾನ, ಚಂತ ಕೈ ಬಿಟ್ಟು ಮಾತಾಡೋದು ಕೆಪಾಸಿಟಿ ಇಲ್ಲ ಅವನು.
ಬಸವಣ್ಣನವ್ರು ಒಂದು ಮಾತು ಹೇಳ್ತಾರ ಹನುಮಂತಣ್ಣ.
ಏನ್ ಹೇಳ್ತಾರೆ ಸರ್?
ಕಳಬೇಡ, ಕುಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ.
ಹೌದ್.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಹೌದು.
ನೀನು ಕದಿಬೇಡ, ಸುಳ್ಳು ಹೇಳಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ.
ಹೌದು.
ನೀನು ಮತ್ತೊಬ್ಬರಿಗೆ ಹಂಗಂದಿ, ಮತ್ತೊಬ್ಬರದ ಕದ್ಯಪ್ಪ ಅಂತಂದ್ರೆ ನಿನಗೇನಾಗ್ತದ?
ಏನಾಗ್ತದ್ರಪ್ಪ?
ಏನಾಗ್ತದ ಹನುಮಂತಣ್ಣ ಅಂತ ಕೇಳಿದ್ರ, ಒಬ್ಬ ಲಪುಟ್ಟು ಕುರ್ಸಲೆ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಕದ್ರ ರಾಜನ ಕುದುರೆನೆ ಕದಿಬೇಕಂದವ.
ಏನಾಗ್ತದ್ರಪ್ಪ? ಹೌದ್ ಹೌದ್.
ಏನು?
ಹೌದ್.
ಕದ್ರ ರಾಜನ ಕುದುರೆನೆ ಕದಿಬೇಕಂದವ. ಪಂಢರಪುರ ಅಂತ ಊರ್ ದಂಡಿಗೆ ಆ ಕಡೆ ಒಬ್ಬ ದೊಡ್ಡ ರಾಜ ಇದ್ದ.
ಹೌದ್ ಹೌದ್.
ಆ ರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಕುದುರೆ ಕುದುರೆ ಲಾಯದೊಳಗ ಕಟ್ಟಿದ್ರು, ಆನಿ ಆನಿ ಲಾಯದೊಳಗ ಕಟ್ಟಿದ್ರು.
ಹೌದ್ ಹೌದ್.
ಹಿಂಗ್ ಕಟ್ಟದಕ್ಕಾರ ಕದ್ರ ರಾಜನ ಕುದುರೆನೆ ಕದಿಬೇಕಂತ ಹೇಳಿ ತಿಳ್ಕೊಂಡು ಏಳು ಗಣಿನ ಕುದುರೆ ಕದ್ಕೊಂಡು ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಪಂಢರಪುರ ಸಂತ್ಯಾಗ ಒಯ್ದು ನಿಂದ್ರಿಸಿಬಿಟ್ಟ.
ಹೌದಾ? ಹೌದ್ ಹೌದ್.
ಪಂಢರಪುರ ಸಂತ್ಯಾಗ ಒಯ್ದು ನಿಂದ್ರಿಸಿಬಿಟ್ಟ. ಕುರ್ಸಾಲೆ ಕುದುರೆಯರ ಕದ್ಕೊಂಬಂದನ. ಎಟ್ಟಕ್ ಮಾರ್ಬೇಕಂದ್ ಒಟ್ಟ ಗೊತ್ತಿಲ್ಲ ಇವ್ನಿ.
ಗೊತ್ತಾಗ್ಲಿಲ್ಲ.
ಎಟ್ಟಕ್ ಮಾರ್ಬೇಕಂದ್ ಒಟ್ಟ ಗೊತ್ತಿಲ್ಲ. ಈ ಕಡೆ ಸಂತಿ ಮಾಡ್ಕೊಂಡ್ ಜನ ಏನ್ ಈ ಕಡೆ ಹೊಂಟದಲ್ಲ ಸಂತಿ ಮಾಡ್ಕೊಂಡ್ ಬರ್ಲಕ್ಕ ಫಸ್ಟಿಗೆ ನಿಂತಾನ.
ಹಾ ಹಾ.
ಇವನಿಗೆ ಬಂದ್ ಕೇಳ್ತಾರ, ಏ ತಮ್ಮ ಕುದುರೆ ಹೆಂಗೋ ಎಟ್ಟಕ್ಕಂದ್ರ ಅವ್ರು.
ಹೌದ್ ಹೌದ್. ಅವಾಗ ಏನಂತಾನ್ರಿ?
ಇವ ನಮ್ ಪಿಂಟಾಪ್ ಮಾಸ್ತರ್ ಏನ್ ಕೇಳ್ರಿ ನೀವೇ ಕೇಳ್ರಿ ಅಂದವ.
ಹೌದ್ ಹೌದ್.
ಬಹುಶಃ ಪಾರ್ ಹುಚ್ಚಿದ್ದಂಗ ಅದ, ಏನು ತಿಳಿಲಿಕ್ಕಿಲ್ಲ, ಬ್ಯಾಡ್ ಬಿಡು ನಾವೆಲ್ಲಿ ತೊಂದ್ ಇದಕ್ಕೆ ಬೈಸಂಬಂದ ಅವ್ರು ಕೇಳೋರು ಹಂಗೆ ಹೋಗೋರು.
ಹಾ ಹಾ. ಹೌದ್. ಹೌದಾ?
ಮತ್ತ ಒಬ್ಬ ಬರೋ ಎಟ್ಟು ತಮ್ಮ ಕುದುರೆ ಏನ್ ಕಾಕ ನೀ ಏನ್ ಬೇಡ್ತಿ ಬಿಡಲ್ಲ, ಇವನು ಅವ್ನು ಸುಳಿ ಮಗ ತಂದವನ ನನಗೆ ಕೇಳತ್ತಾನಲ್ಲ ಅವ.
ಹೌದಾ?
ತಂದವನ ನನಗೆ ಕೇಳತ್ತಾನಲ್ಲ, ಇವನ್ ಹುಚ್ಚಿದ್ದಂಗ ಕಾಣಿಸ್ತಾ ತಲಿ ಬಿಡುಗಡಿಸಿರ್ಬೇಕಂದ. ಅವನು ಹಂಗೆ ಹೋದ್. ಹಿಂಗೆ ಮುಂಜಾನೆ ಸಂತಿ ನೆರೆದಿದ್ದು ಸಂಜೆ 5 ಗಂಟೆ ಆಗುತ್ತಕ್ಕನು ಆ ಕಡೆ ಕೇಳೋರು ಮಂದಿ ಮುಂದೆ ಹೋಗೋರು.
ಹೌದ್. ಹೌದಾ?
ಲಾಸ್ಟಿಗೆ ಏನ್ ಮಾಡಿದ ಒಬ್ಬ ನಮ್ಮಂತವ ಕಾಕ ರುಂಬಲ್ ಪಟ್ಕದವ ಒಬ್ಬ ಕೂತಿದ್ ಹಿರಿಯ ಮನುಷ್ಯ.
ಹೌದ್.
ಅವ ಇವನ್ ಕಡೆ ನೋಡ್ತಿದವ, ಹಗ್ಗ ಹೊಸ್ತಿದ, ಫಸ್ಟ್ ಕ್ಲಾಸ್ ಮೀಸಿ ಬಿಟ್ಟಿದವ.
ಹೌದ.
ಅವ ಅಂದವ ಸಾವ್ಕಾಸ್ ಬಂದ್ ಕಿಶಿಂದ್ರೆ ತಮ್ಮ ಕುದುರೆ ನೋಡ್ಲಿ ಅಂದ. ಏ ಕಾಕ ನೋಡ್ರಿ ಅದ್ರಾಗ ಏನದಂದ, ತಮ್ಮ ಇದು ಸ್ವಲ್ಪ ಇಲ್ಲೇ ಬಿಡ್ತೀನಿ ಅಂದು ಕಾಲಾಗಿನ ಕೆಳದ್ ಬಿಟ್ಟ.
ಹೌದ್. ಹೌದಾ?
ಕುದುರೆ ನೋಡ್ಲಿ ತಮ್ಮ ಅಂದ. ಹಂಗೆ ಕುದುರೆ ಮ್ಯಾಗ ಕೂತು ಹೊಡೆದ.
ಹೌದ್.
ಅವಾಗ ಮುಂಜಾನೆ ಸಂತಿ ತೆಳಗೇನ್ ಹೋಗಿತ್ತಲ್ಲ ಈ ಜನ, ವಾಪಸ್ ಹೊಳ್ಳಿ ಅವರು ಸಂತಿ ಮುಗಿಸ್ಕೊಂಡು ಮನಿಗೆ ಹೋಗಮ್ಮಂದ್ರು.
ಹಾ ಹಾ.
ಇವ ಇನ್ನ ಸಂತೆಗೆ ನಿಂತಿದ್ದ, ಕೈಯಾಗ ಜಬರಿ ಹಿಡಿದಿದ್ದ.
ಹೌದಾ?
ಏ ತಮ್ಮ ಮಾತ್ರ ಮಾರ್ಲಿಕ್ಕೂ ಕುದುರೆ ತಂದಿದಿ, ಮಾತ್ರ ಕುದುರೆ ಎಲ್ಲಿ ಹೋಯ್ತು ಅಂದವ.
ಹೌದ್ ಹೌದ್.
ಮತ್ತ ಕುದುರೆ ಎಷ್ಟು ಹೋಯ್ತು ಹೆಂಗ್ ಹೋಯ್ತತಿ ಕೇಳ್ದ.
ಹೌದಾ?
ಅವಾಗ ಇವ ಹುಡುಗ ಹೇಳ್ದ, ಕುದುರೆ ಹೆಂಗ್ ಬತ್ರಿ ಕಾಕ ಹಂಗ ಹೋಯ್ತೆ ಅಂದ.
ಹೌದಾ?
ಮತ್ತ ನಿನಗೇನ್ ಉಳ್ದದನ್ನ ಆ ಸುಳಿ ಮಗ ಬಿಟ್ಟು ಹೋಗಿವಿ ಎರಡು ಮೆಟ್ಟು ಉಳ್ದವ್ರಿ ಅಂದ.
ಹೌದಾ? ಹೌದ್ ಹೌದ್ ಹೌದ್.
ಹಿಂಗಾಗಿರ್ಬಾರ್ದು.
ಯಾರು ಆ ಸುಳಿ ಮಗ ಬಿಟ್ಟು ಹೋಗಿವಿ ಎರಡು ಮೆಟ್ಟು ಉಳ್ದವ್ರಿ ಅಂತ.
ಅವಾಗಿರ್ಬಾರ್ದು.
ಅಲ್ಲ ಅವ ನೋಡಿ ಅವ ಎಷ್ಟು ಚಂದ ಹೇಳ್ತಾನ.
ಇರ್ಲಿ. ಹಾ ಹಾ.
ಏ ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಡ್ಕಿ, ಪಿಕ್ಚರ್ ಭಾಳ ನೋಡ್ತಾನ ಕಾಣಿಸ್ತದ. ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಡ್ಕಿ.
ಹೌದಾ?
ಇವ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ? ಚಾಲೆಂಜ್ ಕೊಟ್ಟು ಮಾಡ್ತೀನಿ ನಿನಗ್ ಬಿಡಲ್ಲ.
ಏನೋ ನಿನ್ನ ಮಾತುಗಳು, ನಿನ್ನ ಆಟಗಳು ಏನ್? ನಾ 8 ವರ್ಷದಿಂದ ಜಿಗಿಡ್ಯಾಡಿನಿ, ಕುಣಿದ್ಯಾಡಿನಿ, ಇವೆಲ್ಲ ಬಿಡುತ್ತಮ್ಮ.
ಹೌದ್.
ಯಾಕೆ ಸುಮ್ ಮಲಗಿದ ಗಂಡಗೆ ಎಬ್ಬಿಸಿ ನೋವು ಮಾಡ್ಕೋತಿ?
ಹೌದ್.
ಆ ಸುಮ್ಮ ಅದು ಗಂಡ ಚಂತನ ದುಡ್ದು ಹೊಲ್ಲಾಗ ಹೈರಾಣಾಗಿ ಬಂದು ಮನಿ ಮಕ್ಕೊಂದಿರ್ತದ.
ಹೌದಾ?
ಅವುಗಳು ಆದವ್ರು ಸುಮ್ಮ ಇರ್ಬೇಕು. ಅದಕ್ಕೆ ಎಬ್ಸಿದ್ರೆ ಅಂದ್ರೆ ಅದು ಹೊಳ್ಳಿ ಅದು ಅಡಮುಟ್ಟ ಆಟಿರ್ತದ. ನಾ ಹೇಳಂಗಿಲ್ಲ, ಎಲ್ಲರ ಪ್ರಪಂಚದಾಗ ಇರ್ತಕ್ಕಂತೆ ಮಾತ.
ಹೌದ್. ಹೌದ್.
ನೀ ಯಾಕೆ ಎಬ್ಬಿಸಿ ನೋವು ಮಾಡ್ಕೋತಿ? ಇವು ಗೊಳೂರಿಗೂ ಗಾಬರಿಗಿರ್ತಾವ. ನನಗ ನೋಡಿ ಇವರು ನಾಡಾಗಿನ ಎಲ್ಲಾ ಮಾಸ್ತರ್ಗಳಿಗೆ ಫೋನ್ ಹಚ್ತಾರ, ಏ ನಮ್ ಗುಡ ಆಳಿಗೆ ಪಿಟ್ಟು ಹೊಂಟನ, ಬರ್ರಿ ಸರ ಬರ್ರಿ ಸರ ಅಂದು ಹಿಂಗೆ ಹಚ್ತಾರತ್ತ.
ಹೌದಾ?
ನೋಡಿ ಇವ ದಿಲ್ಲಿ ಸತ್ಪಾಲ, ಇವನ್ ಕೂಡ ಮಾತಾಡೋರು ಯಾರಿಲ್ಲ.
ಹೌದ್ ಹೌದ್ ಹೌದ್.
ಹಾ, ಇವನ್ ಕೂಡ ಮಾತಾಡಕ್ ಮಾಳಿಂಗ್ರಾಯನ ಮಠ ಮನ್ಯಾಗ ಮಾಸ್ತರ್ಗಳೇ ಇಲ್ಲ. ಇವ ಅವ ಶಿಗಣಾಪುರ ಶಾಂತ್ ಪೈಲ್ವಾನ್ ಅವ.
ಹೌದ್ ಹೌದ್ ಹೌದ್.
ಹಾ, ಶಿಗಣಾಪುರ ಶಾಂತ್ ಪೈಲ್ವಾನ, ದಿಲ್ಲಿ ಸತ್ಪಾಲ.
ಹೌದಾ?
ಏನೋ ನಿನ್ನ ಆಟಗಳು. ನಾನೇ ಹೇಳಿನಿ ಮೊನ್ನೆ ಊರಾಗ ಕೊಟ್ಟಕರ ಕರ್ಜಿಗೆ ಬೋರಮ್ಗಿದ್ದು ಬೋರಮ್ ಆದ್ರ ನಾ ಬರಲ್ಲಣ್ಣ, ಪಿಂಟುಗ್ ಕೊಟ್ರ ನಾ ಬರ್ತೀನಿ ಅಂದಿನಿ.
ಹೌದಾ?
ಹಾ, ನಿನ್ನ ಗುಡ ನಾವು ಮಾಡ್ಬೇಕಂತ ಇಷ್ಟಪಡ್ತೀವಿ, ಇವನಿಗೆ ನಾವು ಕಾಣಿಸಲ್ರಿ.
ಹೌದ್.
ನಮ್ಮ ಮಠ ಮನೆಗೆ ಇವನ್ ಗುಡ ಹಾಡವ್ರಿ ಬೇರೆ ಯಾರು.
ಹೌದಾ?
ಇವನಿಗೆ ಹೊಗಳಬೇಕು ಅವ್ರು ಮುಟ್ಟ ಆಳಿಗೆ ಪಿಂಟು ಮಾಸ್ತರ್ ಅವರು. ಈ ಸದ್ಯ ಜ್ಞಾನದ ಕಣಿ, ಮಾತಿನ ಮುತ್ತ, ಮಾತಿನ ಗಿಣಿ, ಬರೇ ಬಾಯಿಲಿ ಉಣ್ತದ ಹಣ್ಣ ಪಣ್ಣ ತಿನ್ನಲಿ.
ಹೌದಾ?
ಹಿಂಗ ಹೊಗಳಬೇಕು ಅವನಿಗೆ, ಅವ್ರ ಕೂಡ ಮಾಡವ. ಯಾಕಂದ್ರೆ ನಾವು ಹಾಕಿ ಬಾರಿಸ್ತೀವಲ್ಲ. ಆ ಅಪಶಬ್ದ ಅಂತ ಹೇಳಿ ತಿಳ್ಕೊಬೇಡ. ನಾ ಏನ್ ನಿನಗ ಕಿಗ್ಗಳು ಮಾಡ್ಬೇಕು, ನಿನಗ ತುಳಿಬೇಕು ಅನ್ನೋಂಥದ್ದು ಇದು ಇಲ್ಲ ನನಗ.
ಹೌದಾ?
ನೀ ಏನ್ ನನಗ ದುಶ್ಮನ್ ಅಲ್ಲ.
ಹೌದ್.
ನೀನು ಅಮೋಘ ಸಿದ್ಧನ ಸಂತತ್ಯವ, ನಾನು ಮಾಳಿಂಗರಾಯನ ಸಂತತ್ಯವ.
ಹೌದ್.
ನಾ ನಿನ್ ಕೂಡ ನನ್ನ ಸಂದಿನ ಕೆಲಸ ಏನದ, ನಂದು ಎಷ್ಟು ತಿಂಡಿ ಅದ, ಎಷ್ಟು ಪವರ್ ಅದ ಅಷ್ಟು ಮಾತಾಡ್ತೀನಿ.
ಹೌದ್.
ನನಗೆ ಎಷ್ಟು ತುಳಿ ಅಂತ ಕೆಪಾಸಿಟಿ ಅದ ನೀ ತುಳಿತೀನಿ. ನೀ ಅಂದೀವ್ ನಾ ಅನ್ಸ್ಕೋತೀನಿ, ನಾ ಅಂದೀವ್ ನೀ ಅನ್ಸ್ಕೋ.
ಹೌದ್ ಹೌದ್.
ಹಂಗಂತ ಹೇಳಿ ಮನೆಯವ್ರಿಗೆ ಬೈಯೋದತ್ತ ನಾನು ಆ ಗೋಜಿಗೆ ಹೋಗಲ್ಲ. ನಿನಗತ್ತೀನಿ, ನೀ ನನಗನು.
ಹೌದ್.
ಇದರ ಪರವಾಗಿ ಕಾರ್ಯಕ್ರಮ ಮನರಂಜನೆ ಕೊಡಮ್.
ಹೌದ್ ಹೌದ್.
ಇಲ್ಲ ನನಗೆ ಅನ್ಸುತ್ತಾರ ಇವರು ಗೊಳ್ಳೂರ್ಗ್ಯಾಗ ಯಾರೂನು ಇಲ್ಲ, ಇವು ಬೇಡ, ಇವು ನಕಲಿ ಆಟಗಳಿಗೆಲ್ಲ ನಾವು ನಂಬಲ್ಲ.
ಹೌದ್. ಅರ್ಬಿ ಹಾವಿಗೆ ಅಂಜೋರು ಅಲ್ಲ.
ಏ ಮತ್ತವ ಈಗ ಹಾವು ಹಿಡಿಯೋದ್ ಕಲ್ತಾನ, ಈಗ ನಾ ಈ ಸದ್ಯ ಬುಸ್ ಬುಸ್ ಹಿಡ್ಕೊಂಡ್ ಬರ್ತೀನಿ, ಅದಕ್ಕೆ ಸೈತಿ ಅಂತ ನಾವು.
ಹೌದ್, ಅವ್ರು ಅರ್ಬಿ ಹಾವು ಬ್ಯಾಡತ್ತಾರ, ಇಲ್ಲಿ ಏನಿದು ಒರಿಜಿನಲ್ ತಗೊಂಬತ್ತಾರ ಅವರು.
ಅಲ್ಲ ವಿಷಯ ಏಟು ಚಂದ.
ಹೌದಾ?
ಕೇಳ್ದವ.
ಹಾ.
ನಾ ಕೇಳಿದ ಎಟ್ರಿ ಒಂದ್ ಕೇಳಿನಿ. ನಾ ಏನಂದೆ, ಭಾಳ ಲೇಟ್ ಆಗ್ಬಾರ್ದು, ದೈವ ಕೂಡ್ಯಾರ, ಕೂತಿರ್ತಕ್ಕಂಥ ದೈವ ಎದ್ದು ಹೋಯ್ತಂದ್ರ ನಮಗ ಏನು ಮಾಡಿದ್ರು ಮುಂದೆ ಹೊಳ್ಯಾಗ ಹುಣಚಿಕಾಯಿ ತೊಳ್ದಂಗ ಆಗ್ತದ.
ಹೌದ್. ಹೌದಾ?
ಸುರ್ವಿಗ ಅವ ಏನ ತಿಳ್ಕೊಳ್ಳಿ ಬಿಡ್ಲಿ, ನನಗೆ ಮುಂಜಾನೆ ಮಾತಾಡ್ಸಲಾರ್ದೆ ಹೋಲಿ ಅಂತ ಹೇಳಿ ತಿಳ್ಕೊಂಡು ನಾನು ಕೆಣಕದ ನನ್ನ ಕೆಲಸ ನಾ ಮಾಡೀನಿ.
ಹೌದ್ ಹೌದ್.
ನಮಗ ಕೂಡಿ ಹಾಡಿಕೆ ಮಾಡೋದು ಅದು ರೂಢನೇ ಇಲ್ಲ ಅಂತ ಹೇಳಿ ತಿಳ್ಕೊಂಡು ನಾವು ಅಗಲಿ ಹಾಡಿಕೆ ಮಾಡ್ಬೇಕನ್ನೋ ಉದ್ದೇಶ ಕೂಡದ.
ಹೌದಾ?
ಅದಕ್ಕೆ ವಿಷಯ ಅವ ಹಿಡ್ಕೊಂಡನ, ಅಗಲದ ವಿಷಯ ನನಗೆ ಬಿಟ್ಟನ.
ಹೌದ್ ಹೌದ್.
ನಾ ಒಂದ್ ಕೇಳಿದ್ರೆ ಇವ ಮೂರ್ ಕೇಳೇನಿ. ಯಾಕಂದ್ರ ನಾವು ಮೂರ್ ಏಣಿನವ್ರು ಜಾಡಿಯವ್ರು
ಹೌದಾ?
ನೋಡು. ನಾವು ಇವ ಒಂದ್ ಕೇಳ್ಯಾನ, ನಾ ಮೂರ್ ಕೇಳ್ತೀನಿ. ಬಂದ್ರ ಹೇಳು, ಬರ್ಲಿಕ್ ನಿಮ್ಮ ಅಪ್ಪ ಕರ್ಕೊಂಬ.
ಅಲ್ಲೋ ಪಿಂಟು ಮಾಸ್ತರ್, ನಮ್ಮ ಅಪ್ಪಗೆ ಬಿಟ್ರೆ ನಾ ಯಾರ ಅಪ್ಪಗೆ ಬಿ ಅಂಜಲ್ಲ.
ಹೌದಾ?
ಡೈಲಾಗ್ ಹನುಮಂತಣ್ಣ ಇದು. ಏನು?
ಡೈಲಾಗ.
ನಮ್ಮ ಅಪ್ಪಗೆ ಬಿಟ್ರೆ ನಾ ಯಾರ ಅಪ್ಪಗೆ ಬಿ ಅಂಜಲ್ಲ.
ಹೌದಾ?
ಬರ್ರಿ ತಿಂಡಿ ಮುರ್ಲಕ್, ನಾನು ಒಬ್ಬನೇ ನಿಂತೀನಿ ನೋಡ್ಲಕ್.
ಹೌದು ಹೌದು ಹೌದು.
ಇದು ಡೈಲಾಗ್ ನಮ್ದು.
ಹೌದು.
ಮತ್ತ ತಾನು ಎಲ್ಲಿ ಅವ್ರ ಅಪ್ಪಗನ ಸಿಟ್ಟಿ ಬಂದ್ ಮುಂದಿನ ಸಣ್ಣ ಕಲ್ಗಿಲ್ ತೊಗೊಂಬಂದ ತಂದು, ಏ ಅಪ್ಪ ನನ್ನ ನಿಮ್ಮ ಅಪ್ಪ ಅಲ್ಲೋ ಬೇನೂರಾಗಿರವ ಗುರು ಅಂದವ.
ಹೌದು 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 ಹೌದು.
ನೋಡ್ ಬಾಲೆ ಚಾಲು ರೀ ಇವ, ದಿವ್ಸ ಇದೇ ಮಾಡ್ತಾನಲ್ಲ, ಬಾಯ್ ಬಾಳ್ ಉದ್ರ, ಬಾಳ್ ಚಂದ ಮಾತಾಡ್ತಾನ.
ಹೌದಾ? ಹಾ ಹಾ.
ಏ ಅಪ್ಪ ನನ್ನ ಗುಂಡ್ಗಲ್ ತೊಗೊಂಡ್ ನಿಂತತ್ ಮೊದಲೇ ಮಾಳಿಂಗರಾಯ ಮಠ ಮನಿವು ಜಟ್ಟೆಪ್ಪ ಕಾಕ ಇಂಡಿ, ಮತ್ತ ಅವ್ರ ಕಾಕ ಯಾರ ಅವ್ರ ಮುತ್ಯ ಕಂದಲಗೈ ಬೀರ, ಇವೆಲ್ಲ ಹುಮ್ಕಡ್ತ ಮಂದಿ ಕಲ್ ತೊಗೊಂಡ್ ನಿಂದಿರ್ತಾವ ಒಂದು.
ಹೌದು. ಹೌದು.
ಅಪ್ಪ ನನ್ನ ಬೇನೂರಲ್ಲೋ ನಿಮ್ದು ಇದು ಅಂದವ.
ಹೌದಾ?
ಇರ್ಲಿ, ಬಾಳ ಚಂದ ಕಾರ್ಯಕ್ರಮ ಕೊಡೋದದ.
ಹಾ.
ಏನಪ್ಪಾ ಅಂತ ಕೇಳಿದ್ರ, ಒಂದ್ ಪ್ರಶ್ನೆ ಕೇಳ್ದವ ನನಗ.
ಏನ್ರಿಪ್ಪ? ಹೌದು, ಏನ್ ಕೇಳ್ಯಾರು?
ಸುರ್ವಿಗೆ ಏನ್ ಕೇಳ್ಯಾನ, ಶಿವರಾತ್ರಿ ಅನ್ನತಕ್ಕಂಥದ್ದು ಬ್ಯಾಡ್ರ ಕನ್ನಯ್ಯನದಿಂದೇ ಆಯ್ತು, ಏನು ಮೊದಲಿನ ಹಿಡದೆ ಇತ್ತು, ಎಲ್ಲಿ ಹಿಡದೆ ಶಿವರಾತ್ರಿ ಆಯ್ತು?
ಹೌದಾ? ಹೌದ್. ಹೌದು ಹೌದು.
ಹಾಲು ಮತ್ತದೊಳಗೆ ಹೆಂಗ ಪುರಾಣಗಳು ವಿವಾದಗಳದಾವಲ್ಲ, ಹಂಗ 18ರಾಗನು ಸ್ಕಂದ ಪುರಾಣದಾಗ, ಭಾಗವತ ಪುರಾಣದಾಗ, ಬ್ರಹ್ಮ ಪುರಾಣದೊಳಗ, ಶಿವ ಪುರಾಣದಾಗ ಬ್ಯಾರೆ ಬೇರೆ ಅದಾವ.
ಹಾ ಹಾ. ಹೌದಾ? ಅದಾವ್ರಿಪ್ಪ.
ನೀನೇನ್ ಕೇಳಿದೆಲ್ಲ, ಶಿವರಾತ್ರಿ ಏನ್ ಬ್ಯಾಡ್ರ ಕನ್ನಯ್ಯ ಲಿಂಗಕ್ಕೆ ಹೂಪತ್ರಿ ಎಸ್ದಾಕರ್ ಹಿಡದೆ ಶಿವರಾತ್ರಿ ಆಯ್ತು, ಏನ್ ಇದಕ್ಕ ಮೊದಲು ಇತ್ತಂತ ಕೇಳ್ದಕ್ಕಾರ, ನನಗ ಗೊತ್ತಿದ್ದಷ್ಟು ನನಗ ಸಿಕ್ಕಷ್ಟ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರ, ಶಿವರಾತ್ರಿ ಅನ್ನತಕ್ಕಂಥದ್ದು ಈ ಬ್ಯಾಡ್ರ ಕನ್ನಯ್ಯ ಬರುಕಿತ ಪೂರ್ವದೊಳಗ ಶಿವ ಮತ್ತು ಪಾರ್ವತಿಯರ ಲಗ್ನ ಆಗಿರ್ತಕ್ಕಂಥ ದಿವಸ ಇದೇ ಅದ, ಇದೇ ಶಿವರಾತ್ರಿ ಅಂತ ಹೇಳಿ ಕರೆದ್ರ ಅದಕ್ಕೆ ನೀನು ಉತ್ತರ ಕುಲ್ಲ.
ಹೌದ್. ಏನ್ರಿಪ್ಪ? ಹೌದು.
ಒಂದ್ ಹಿಂಗ ಕುಲ್ಲ.
ಹಾ ಹಾ.
ಮತ್ತ ಇನ್ನ ಏನಪ್ಪಾ ಅಂತ ಕೇಳಿದ್ರ ಎರಡನೇದು ಒಂದು ಕೇಳ್ಯಾನ.
ಹೌದು, ಏನ್ ಕೇಳ್ಯಾರು?
ಎರಡನೇದು ಏನ್ ಕೇಳ್ಯಾನಪ್ಪ ಅಂತ ಕೇಳಿದ್ರ, ಈ ಸದ್ಯ ಆ ಒಂದು ಮರದೊಳಗೆ ಕೆರೆದ್ರ ನೋಡು, ಅಧ್ಯಾತ್ಮ ಶಾಸ್ತ್ರ ಈಗ ಬಾಳ ತಿಳ್ಕೊಂಡನ ಹನುಮಂತ.
ಹಾ ಹಾ. ಹೌದು ಹೌದು ಹೌದು.
ಎಲ್ಲಾ ಬಿಟ್ಟನತ್ತವ. ಅಧ್ಯಾತ್ಮ ಶಾಸ್ತ್ರ 18 ಹಿಂಗೆಲ್ಲ ಇದು ಮಾಡೀನಿ, ನನಗೆ ಯಾಕೆ ಹೊಟ್ಟಿ ಉರ್ಸ್ಲಕ್ ಹೋತಿ, ನನಗೆ ಯಾಕೆ ತ್ರಾಸ್ ಕೊಡ್ಲಕ್ ಹೋತಿತ್ತಾನ.
ಹೌದಾ? ಬರ್ಲಿ.
ನಾ ಬರಲ್ಲ ಅಂದ್ರೆ ಏನ್ ಮಾಡ್ತಾನ ಇವ? ನಾ ಬರಲ್ಲ ಅಂದ್ರೆ ಏನ್ ಮಾಡ್ತಾನ? ಸುಮ್ಮನೆ BP ಏರ್ಸ್ಕೋಬೇಡ. ಉತ್ತರ ಏನದಪ್ಪ ಅಂತ ಕೇಳಿದ್ರ, ಅಜ್ಞಾನ ಜ್ಞಾನ ಅಂತಕ್ಕಂಥ ಮರದೊಳಗ ಅಜ್ಞಾನ ಅಂತಕ್ಕಂಥ ಹೊಟ್ಟನ ಕೇರಿ, ಕರ್ಮ ಅನ್ನತಕ್ಕಂಥ ಕಿಚ್ಚದೊಳಗ ಸುಟ್ಟು, ಸುಜ್ಞಾನ ಅಂತಕ್ಕಂಥ ಅನ್ನದ ಅಡಿಗೆಯನ್ನ ಜ್ಞಾನಾಮೃತ ಅನ್ನತಕ್ಕಂಥ ಗುರುವಿನ ಮಂತ್ರದಿಂದ ಉಣಬಡಿಸ್ತಾನ ಅಂತ ಹೇಳಿ ತಿಳ್ಕೊಂಡು ಅಧ್ಯಾತ್ಮದಾಗ ನೀನು ಉತ್ತರ ಕೊಲ್ಲ.
ಏನ್ರಿಪ್ಪ? ಹೌದಾ? ಹೌದ್. ಹಾ ಹಾ. ಹೌದು, ಇಲ್ಲದು ಮಾಸ್ತರ ಮಾತ ಎಟ್ಟ ಅಧ್ಯಾತ್ಮ ಅನ್ವಯ ಎಲ್ಲಿ ತಗೊಂಬರ್ತಿ?
ನಮಗೂ ಗೊತ್ತಿದ್ದಂಗ ನಿಂದ ದಿವಸ ರೆಗ್ಯುಲರ್ ಸಾಲ ಇದೆ ಅದ.
ಹೌದು ಹೌದು ಹೌದು.
ನೀ ಹೊಡಿತಿ 60 ಸ್ಪೀಡ್ನು ಹೊಡಿತಿ, 80 ಹೊಡಿತಿ, 100 ಹೊಡಿತಿ. ನಾವ್ ಇಟ್ಟೆ ಟುಕು ಟುಕು 40ರಾಗ ಹೋಗೋರು.
120.
ಹಿಂಗೆ ಒಬ್ಬ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಗಾಡಿ ಭಯಂಕರ ಹೊಡಿತಿದ್.
ಏನ್ರಿಪ್ಪ?
ಹೆಂಗಂದ್ರ ಹಿಂಗ ಮನಗುಸೋದು, ಹಿಂಗ ಎಬ್ಸೋದು, ಹಿಂಗ ಮನಗುಸೋದು, ಹಿಂಗ ಎಬ್ಸೋದು, ಹಿಂಗೆ ಹೊಡಿತಿದ್ದ.
ಬರ್ರ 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 ಹೋಗಿ ಹೋಗಿ.
ಇದ್ರಿಗೆ ಎರಡು ಹೆಣ್ಮಕ್ಳು ಕಾಲೇಜ್ ಹೊಂಟವು.
ಹೌದ್ ಹೌದ್.
ಅವ್ರ ಮುಂದೆ ಹೋಗಿ ರಿಪಡ್ಸ್ಕೊಂಡ್ ಬಿದ್ದು ಬಿಟ್ಟವ. ಬೀಳೋಣ ಅವ್ರ ಅಂದ್ರು, ಅಯ್ಯ ಅಣ್ಣ ಎನ್ಕ ಬಿದ್ರಲ್ರಿ ರಿಪಡ್ಸ್ಕೊಂಡ್ ಅಂತ ಕೇಳಿದ್ರ ಅವ್ರು. ಪಿಂಟುನಂತ ಎದ್ದಿತ್ತು ಮರ್ಯಾದ ಗಿರಿಯದ್ ಹೋತಂದ್, ಅಯ್ಯಕ್ಕೋರ್ ನಾ ಬಿದ್ದಿನತ್ ಮಾಡ್ರಿ ಏನ್ರಿ, ದಿವ್ಸ ಗಾಡಿ ಮ್ಯಾಗಿಂದ ಹಿಂಗೆ ಇಳಿಯದ್ರಿ ಅಂತ. ಹೆಂಗ
ದಿವ್ಸ ಗಾಡಿ ಮೇಲೆ ಹಿಂಗೆ ಇಳಿದು.
ಹಿಂಗೆ ಒಟ್ಟು ಮೊಳಕಾಲಕ್ ನೆಲಕ್ ಹಚ್ಚಿ ಇಳಿಯದ್ರಿ ಯಾಕೋ ಅಂದ.
ಹೌದ್ ಹೌದ್ ಹೌದ್.
ಹಂಗಿವ ಭಾರಿ ಶಾಣೆ ಪಂಡಿತ್ ಇವ.
ಹೌದ್.
ಇನ್ನ ಒಂದ್ ಹಂಗೆ ಇಡಮ್ರಿ ಪ್ರಶ್ನೆ ನಾವೊಂದ್ ಕೇಳಿದ್ವಿ ಇವನಿಗೆ.
ಏನ್ರಿಪ್ಪ?
ನಿಮ್ಮಲ್ಲಿ ಯೋಗಿನಾಥ ಅಮೋಘ ಸಿದ್ಧ ಮುತ್ಯ ನಾಡಗೌಡ ನಾಡಿಗೆ ಒಡೆಯ ಸಾವಿರ ಕಂಬಳಿ ಸರ್ದಾರ ಕಾಮಧೇನು ಕಲ್ಪವೃಕ್ಷ ಭೂತಾಳಿ ಸಿದ್ಧಗ ಸಂಕಟ ಕರ್ಕೊಂಡು ನಂದಿಗೆ ಮುಂದೆ ಹೊಡ್ಕೊಂಡು ಬಂದಾನ.
ಹೌದ. ನಂದಿಗೆ
ತರದರೆ ನಂದಿ ಅಂದ್ರ ಕ್ವಾಣಗಿ ನಂದಿ ಅಂತಾರ, ಆಕಳಿಗೆ ಗೋಮಾತೆ ಅಂತ ಕರೀತಾರ, ಗೌರಿ ಅಂತ ಹೇಳಿ ಕರೀತಾರ.
ಹೌದ್ ಹೌದ ಹೌದ. ಹೌದ.
ಆದ್ರ ಗಂಡು ಕ್ವಾಣ ತಂದ ಕಿಸಿಂದ್ರೆ ನೀವು ಯಾರೋ ಕೈದ್ರು ಅವ್ರಿಗೆ ನಾತೆ ಪೋತೆ ಜಾಬ್ಗೊಂಡಗೌಡ ಕಣಬಾಯಿಗಿ ಅಲ್ಲಿ ಕೊಟ್ಟಾರ ಶನಿ ಶಿಂಗಣಾಪುರದನ.
ಹೌದ್.
ಇವ ಏನ್ ಕೇಳ್ತಾನ ನನಗ?
ಏನ್ ಕೇಳ್ಯಾರಿ?
ಏ ಹುಚ್ಚಿ ಲಕ್ಷ್ಮಣ ಮಾಸ್ತರ್ ಅಂದವ.
ಹಾ ಹಾ.
ಏನ ಹುಚ್ಚು ಸುಳಿ ಮಗ ಅನ್ನವ. ಯಾಕೆ ಅವನ ಬಾಯಿ ಸ್ವಲ್ಪ ಕಂಟ್ರೋಲ್ ಅದ, ನಮ್ಮದಿಲ್ಲ.
ಹೌದ
ಯಾಕಂದ್ ದಿವ್ಸ ಜನಕ್ಕೆ ಬೈ ಸ್ವಲ್ಪ ರೂಢಿಯಾಗಿರ್ತದ
ಹೌದು, ಉತ್ತರ ಕರ್ನಾಟಕ ಭಾಷೆ. ಹೌದು, ಎಲ್ಲ ಹುಸುಳಿ ಮಗನ ಅಂತಂದ್ರ ಅದು ಪ್ರೀತಿಲೆ
ಉತ್ತರ ಕರ್ನಾಟಕ ಭಾಷೆ. ಅವ ಅಲ್ಲಿಲ್ಲ ಅವ, ನಾ ಅನ್ಕೋತೀನಿ ತೋ, ಏನ್ ತಲೆ ಕೆಡ್ಸ್ಕೋಬೇಡ.
ಪ್ರೀತಿಲಿ ಮಾತ್ರಿ ಅವು.
ಮುಂದಿನ ಎರಡು ಅಕ್ಷರ ಹಚ್ಕೋತೀನಿ, ನೀ ಏನ್ ತಲೆ ಕೆಡ್ಸ್ಕೋಬೇಡ. ಅದು ಏನ್ ಮಾತಾಡ್ದವ್ರು ಮಾತುಗಳೇನ್ ಚುಚ್ಚಂಗಿಲ್ಲ.
ಹೌದ್ ಹೌದ್.
ಏನಂದ?
ಏನಂದ್ರಿಪ್ಪ?
ಏ ಅಲ್ಲಿ ಶನಿ ಶಿಂಗಣಾಪುರದಾಗ ಒಂದು ಹನುಮಂತ ಬಿಟ್ಟಾನ, ಒಂದು ಅಶೋಕ್ ಬಿಟ್ಟಾನ, ಒಂದು ಹಣ್ಣೂರು ಸ್ವಾಮಿನಾಥ ಬಿಟ್ಟಾನ, ಒಂದು ಉಡ್ಚಾನಟ್ಟಿ ಬಸು ಬಿಟ್ಟಾನ, ಒಂದು ಬೋಗಣ ಬಿಟ್ಟಾನ, ಒಂದು ಎಲ್ಲು ಬಿಟ್ಟಾನ. ಹಿಂಗ್ ಬಿಟ್ಟಿವ್ ಆಕಳುಗಳು ಹೊಡ್ಕೊಂಬಂದ್ ಕೈದಾರತ್ತ.
ಹೌದ್ ಹೌದ್ ಹೌದು.
ಅಲ್ಲೋ ಮಂದಿ ಆಕಳ ಕೈಲಿಕ್ಕೇನು ಏ ಮುಂದಿಂದ ನಾ ಅನ್ನಲ್ಲ ಸುಮ್ಮರಿ, ಅದ ಅನ್ಬಾರ್ದು. ಅಲ್ಲ ಅಟ್ಟು ಗತಿಗೆಟ್ರಿ ಆ ಅಲ್ಲ, ನೀವು ದೊಡ್ಡ ಸಿದ್ಧ ಸಂಪ್ರದಾಯದವರು.
ಹೌದು.
ಹೇಳ ಮಾಸ್ತರ. ಅವ ನನಗೆ ಕೇಳ್ತಾನ, ಏ ಅವು ಆಕಳುಗಳು ಇದಿಲ್ಲ ಏನತ್ತ.
ಹೌದ್ ಹೌದು.
ಅಲ್ಲಪ್ಪ, ಮಾಸಿದ್ದಪ್ಪ ಮುತ್ಯ ಬರೇ ಭಂಡಾರ ತಂದಿ ಕೊಟ್ಟನಂದ್ರ ಸೈತೇನೆ ಬಿಡಲಿಲ್ಲ. ಭೀಮಾ ನದಿ ತಕ್ಕ ಬೆನ್ನ ಹತ್ತಿ ಬಂದ್ರಿ, ಆಣಿ ಇಟ್ರಿ, ಅಪ್ಪನ ಆಣಿ ಇಟ್ರಿ, ಅವನ ಆಣಿ ಇಟ್ರಿ, ಅದು ಇದು ಬೈದ್ರಿ.
ಹೌದ.
ಬೈದು ಇದು ನಮ್ದದು ಕುಡು ಅಂತ ಹೇಳಿ ಕೇಳಿರಿ. ಮತ್ರ ಅವ್ರ ಅವ್ವ ಅಪ್ಪ ಅವನಿಗೆ ಕೊಟ್ಟಿದ್ ಕಿಲ್ಲರ್ ನೀವು ಕೈತಿರಂದ್ರೆ ನಿಮಗೆ ಹೆಂಗ ಏನ್ ಅನ್ಬೇಕನ?
ಹೌದ್ ಹೌದ್.
ಆ ಹುಡುಗಾಟ ತೆಗೆದಿದೆ ನನಗೇನು ನಿನ್ನೆ ಮೊನ್ನೆ ಮಾಸ್ತರ್ 8 ವರ್ಷ ಆಚಿ ಕಡೆ.
ಹಾ
ಆ ಏ ಹುಚ್ಚಿ ಎಲ್ಲಿ ಮಾತಾಡಕತ್ತಿದಿ?
ಹಾ.
ಅವ ಹೇಳ್ತಿರ್ತಾನ ಒಂದ್ ಗಾದಿ ಮಾತ, ಭಾಷಣ ಮಾಡೋದು ಹೆಂಗತ್ತ ಕೇಳಿದ್ರ ಮೋದಿಗ್ ನೋಡ್ರಿ ದೋತ್ರ ಉಟ್ಕೊಳ್ಳೋದು ರಾಗಿ ಮುದ್ದಿ ಉಣಾದ ಕೇಳಿದ್ರ, ಆ ದೇವೇಗೌಡಗ್ ನೋಡ್ರಿ ಸುಳ್ಳು ಬೋಲ್ನಾತೋ ಕೈಸಾ ಬೋಲ್ನಾ ಈ ಆಳ್ಗಿ ಪುಂಟುಕು ಪೂಚ್ನಾತ.
ಏನತ್ರಿ? ನಮ್ಮ ಹಿಂದಿನೇ ಬರಲ್ಲತ್ ಮಾಡ್ಯಾರ ಅವರು.
ಆ ಸುಳ್ಳು ಹೇಳೋದು ಏನ್ರಿ ಇತ್ತಂದ್ರ ಇವನಿಗೆ ಕೇಳ್ರಿ.
ಹೌದ್ ಹೌದ.
ಏನೋ ಪಿಂಟು ಮಾಸ್ತರ್ ಏನ್ ತೆಗದೀವು ಆಟಗಳು? ಆ ಅಲ್ಲ ಮಂದಿವು ಬಿಟ್ಟಿವ್ ಕಾಯ್ತಿರಿ ಅಂದ್ರೆ ನೀವು ಸಿದ್ಧರಾಗಿ ಹೆಂಗ್ರೋ ಇದು?
ನಮ್ಮಲ್ಲಿ ಮಾಳಿಂಗರಾಯ್ ಕಾಯ್ದವ್ರು ಮುತ್ಯಾಗಳು ಬಿಟ್ಟು, ಅವ್ರ ಅಪ್ಪಗಳು ಕಾಯ್ದ್ರ ಹಿರಿಯರು ಬಿಟ್ಟು.
ಹೌದಾ?
ನಾಡ್ ಮೇಲಿನ ಸಿದ್ದರಿಗೆ ಐದೈದು ಕುರಿಗಳು ಕೊಟ್ರು, ಎಷ್ಟೋ ನಾಡ ಕುರುಬರು ಕಾಯ್ದ್ರು.
ಹೌದ್.
ಮಂಗಳವಾರ ಸಂತ್ಯಾಗ ನಾವು ಮಾರಿದ್ವಿ, ಅಲ್ಲಿ ಒಯ್ದು ಎಲ್ಲಾ ಸಾಹೇಬ್ರು ಕಾಯ್ದ್ರು, ಹಿರಿಯರ್ ಕಾಯ್ದ್ರು, ರೈತರು ಒಯ್ದು ಮನ್ಯಾಗ ಕಟ್ಟಿ ಕಾಯ್ದ್ರು.
ಹೌದ್ ಹೌದ್. ಹೌದ್.
ಏ ಅವು ಇದಾವ ಇದಾವ ಅಂದ್ರೆ ಎಷ್ಟಿದ್ದು?
ಹೌದ್.
ಅವ್ರೆಲ್ಲಿ ಕಾಯ್ದ್ರು? ಹಾ, ಏನ್ ತಿಳಿದಿದೆ ನನಗೆ? ಏನ್ ತಿಳಿದು ಮಾತಾಡ್ಲಕತ್ತಿದೆ?
ಹೌದಾ? ಬರ್ರಿ.
ನಾ ಎಲ್ಲಾ ಬದಿ ಗೊತ್ತದೆ ಅಂದ್ರೆ ನೀ ನಾಳೆಗೆ ಡ್ಯೂಟಿಗೆ ಹೋಗಲ್ಲ.
ಹೌದು ಮಾಸ್ತರ,
ಏನ್ ಹೊಡಿತೆ ನನಗ? ಹಾ,
ಗುಂಡ ಹಾಕ್ತಾರ ಕೇಳ್ರಿ ನಿಮ್ಗ.
ಹೊಡಿತೆ ಹಲ್ಲು ಕಡಿತೆ? ಹಾ ಹಾ, ಏನೋ ಇವು ಆಟಗಳು.
ಹೌದು ಹೌದು.
ಇರ್ಲಿ, ವಿಷಯ ಬಹಳ ಚಂದ ನಡೆದ ಆತ್ಮೀಯ ಬಂಧುಗಳೇ.
ಹಾ, ಇರ್ಲ್ರಿಪ್ಪ.
ಕೂಡುವುದು ಮತ್ತು ಅಗಲುವುದು ಎಷ್ಟು ಚಂದ ಕೂಡುದು ಹಿಡ್ಕೊಂಡ ನೋಡು.
ಆಗಲ್ವ ಅದು.
ಅಂದ್ರ ಅವ ಏನು ಕುಂಬಾರದಿಂದ ಮಾಸಿದಣ್ಣ, ಕುಂಬಾರದಿಂದ ಹಿಂದ ಹಾಡೋರ್ ಅದಾರ.
ಹೌದ್.
ಅವ್ರೆಲ್ಲಾ ಬಾಳ ಒಳ್ಳೆ ಮನುಷ್ಯರ್ರಿ. ಕುಂಬಾರಿ ಊರವ್ರ ಅದಾರಲ್ರಿ, ಕುಂಬಾರಿ ಅವರು ನಮ್ ಡೋಣಿಜ್ ಮಾಸಿದಪ್ಪಣ್ಣ, ಮತ್ತ ನಮ್ ಕಾಕ ಒಬ್ಬ ಬಬಲಾದಿ ಕಡೆದ ಡಗ್ಗ ಬಡ್ಲಿಕ್ ಬರ್ತಾನ.
ಹೌದ್ ಹೌದ್.
ಇವರೆಲ್ಲ ಅವನಿಗೆ ಏನೇನೋ ಅವನ ಪೂರ್ವ ಜನ್ಮದ ಪುಣ್ಯ, ಬ್ಯಾರೆ ಊರ ಮೇಳದಾಗ ಹೋಗಿ ಏನ್ರ ಕಿತಾಪತಿ ಮಾಡಿದಲ್ಲ, ಇವನ್ ಎಲ್ಲೂ ಒಂದು ಹೊರಗಿರ್ತಿತ್ತಲ್ಲ.
ಹೌದ್.
ಆದ್ರ ಕುಂಬಾರಿ ಅವ್ರು ಇವ್ರು ಬೆನ್ ಹತ್ತನಂತೇಳಿ ಅಂತ ಕಷ್ಟ ಬಂದ್ರು ಆ ಕುಂಬಾರಿ ಗೆನ್ಸಿದನ ಆಶೀರ್ವಾದದಿಂದ ಹೊರಗೆ ಬಂದನತಿ ಸಭಾದ ಕೈ ಅಂತೇಳಿ.
ಹೌದು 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 ಹೌದು.
ಅದು ಖುಷಿ ಅದ ನನಗೆ. ಅಂತ ಒಂದು ಒಳ್ಳೆಯವ್ರು ಅದಾರ. ನಾ ಕುಂಬಾರಿಗೆ ಇವನ್ ಕೂಡ ಹಾಡಿಕೆಗೆ ಹೋದಾಕಾರ ಪುಂಡ್ಲಿಕಣ್ಣನು ಕೂಡ ಇವನ್ ಜೊತೆಗಿದ್ದು ಅಲ್ಲಿ ಹೋದಾಕಾರ ನಾ ಕುಂಬಾರಿ ಊರವ್ರಿಗೆ ಕೈ ಮುಗಿದು ಹೇಳ್ದ, ಅಣ್ಣ ಅದು ಬಡ ಪ್ರಾಣಿ ಅದೋ ಏನ್ ಶ್ರೀಮಂತ ಅದಾನೋ ಗೊತ್ತಿಲ್ಲ, ಪಿಂಟು ಪೂಜಾರಿ ಆಳಿಗೆ ಅಂತ ಹೇಳಿ ನಿಮ್ಮೂರು ಕುಂಬಾರಿಗೆ ಎನ್ಸಿದನ ಬೋರ್ಡ್ ಕಟ್ಟಿ ನಾಡಿನ ತುಂಬಾ ಜಗತ್ತಿನಾಗ ತಿರುಗಾಡತಾನ ಅವ ಬೆಳಿಲಿಕತ್ತಾನ, ದಯವಿಟ್ಟು ನಿಮ್ಮ ಕುಂಬಾರಿ ಊರೊಳಗೆ ಪಂಚಾಯತಿ ಕಡೆದ ಒಂದು ಮನಿ ಮಾಡಿಸ್ಕೊಡ್ರಿ ಅಂತ ಹೇಳಿ ಕೇಳಿದ್ದೇನೆ ಅವನಿಗೆ.
ಹೌದ್. ಹೌದು. ಹಾ ಹಾ. ಹೌದು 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 ಹೌದು.
ಮತ್ತ ಮಾಡ್ಸ್ಯಾರ ಬಿಟ್ರ ಮುಂಜಾನೆ ಅವ್ರಿಗೆ ಕೇಳ್ಬೇಕ್ ನಾ ಕಾಕಾಗಳಿಗೆ.
ಹೌದಾ?
ಕಡೆಗೆ ಪಟ್ಟಿ ಹಾಕ್ಯಾರ ಕೊಟ್ಟ ಬಿಡ್ರಿ ಅಂತ ಹೇಳಿ ನನ್ನ ಅಭಿಪ್ರಾಯ.
ಹೌದು ಹೌದು ಹೌದು.
ಅದಕ್ಕ ಕೂಡುವುದು ಮತ್ತು ತಾ ಹಿಡ್ಕೊಂಡು ಅಗಲು ಅನ್ನತಕ್ಕಂಥ ವಿಷಯ ನನಗೆ ಬಿಟ್ಟನ.
ಹಾ ಹಾ.
ಕೂಡದೆ ಹೆಚ್ಚಿಗೆ ಅದ, ಈಗ ಕೂಡಿದ್ರೆ ಜಾತ್ರೆ ಆಗ್ತದ, ಕೂಡ್ಲಿಕ್ಕಪ್ಪ ಅಂತಂದ್ರೆ ಇಲ್ಲ ಅಂದಾನ.
ಹೌದು ಹೌದು.
ಭಗವಂತಗ ಇವತ್ತಿನ ದಿವಸ ನಮಗ ನಿಮಗ ಮುಕ್ತಿ ಆಗ್ಬೇಕಪ್ಪ ಅಂತಂದ್ರೆ ಶರೀರ ನಾವು ದೇಹ ಬಿಟ್ಟಿವಪ್ಪ ಅಂತಂದ್ರ ಆತ್ಮ ಅನ್ನತಕ್ಕಂಥದ್ದು ನಮ್ಮಿಂದ ದೂರಾಗಿ ಹೋದಕ್ಕಾರ ಮನುಷ್ಯಾಗ ಮುಕ್ತಿ ಆಗ್ತದ, ಅಗಲುದು ಹೆಚ್ಚಿಗೆ ಅಂದಾರ.
ಹೌದು.
ಅವ ಹೆಂಗ ಬಾಳಿಕಾಯಿ ಹಿಂಗ ಬಿಟ್ರ ಡಜನ್ದಾಗ ಇದ್ರ ಜಾಸ್ತಿ ರೇಟ, ದ್ರಾಕ್ಷಿ ಹಿಂಗ ತೆಳಗ್ ಬಿದ್ರ ಅದು ಖುಲ್ಲಾ ರೇಟ, ಹಿಂಗಾದಲ್ಲ ಇದು ನಮ್ಮದು ಹಿಂಗಿದು.
ಹೌದು ಹೌದು. ಹಾ. ಹೌದು. ಹೌದು ಹೌದು.
ಇದಕ್ಕೆ ದೃಷ್ಟಾಂತ ಹೆಂಗ ಮುಗುಳು ಕೊಡದ ಎಲ್ಲಾ ಲಿಂಗ ಲಚ್ಚಾಣಿಸಿದ ಲಿಂಗ ಮುತ್ತನ ಮಠದೊಳಗಿದ್ದ.
ಹೆಂಗ್ರಿಪ್ಪ? ಹಾ ಹಾ.
ಮಣ್ಣಾಗ ಕೂತು ಕಿಶಿಂದ್ರೆ ಅನುಭವ ಮಾಡ್ತಿದ್ದ ಗುರುನಾಥನ ಕೈಯೊಳಗ ಮಣ್ಣಾಗಿಂದ ತೆಗೆದು ಹೊರಗೆ ಬಂದಕ್ಕಾರ ನೀನು ಗೆದ್ದೆಪ್ಪ ಕರೆ ಗುರುವಿನ ಮಗ ಆದಿ, ಆದ್ರ ನಾನು ನೀನು ಒಂದೇ ಕಡೆ ಇದ್ರ ನಡೆಯಂಗಿಲ್ಲ, ನೀ ಇಲ್ಲಿದ ಅಗಲಬೇಕು, ನನಗೆ ಬಿಟ್ಟು ಮುಂದೆ ಹೋಗ್ಬೇಕಂದ.
ಹಾ ಹಾ. ಹೌದು ಹೌದು ಹೌದು.
ಮತ್ತೆ ಯಾವಾಗ ಗುರು ಹೇಳ ನನಗೆ ಇಲ್ಲಿದ ಬಿಡಬೇಕು, ನೀನ್ ನನಗೆ ಬಿಟ್ಟು ಅಗಲ ಎಲ್ಲಿ ಸೂರ್ಯ ಮುಣಗುತ್ತದ ಅಲ್ಲೇ ಹೋಗಿ ವಸ್ತಿ ಮಾಡತ್ತೇಳಿ ಅವನಿಗೆ ಆಶೀರ್ವಾದ ಮಾಡ್ಯಾನ.
ಹಾ ಹಾ.
ಮುಗುಳು ಕೊಡದ ಎಲ್ಲಾ ಲಿಂಗ ಮುತ್ತೆ ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲು ಹೋಗಿ ಇವತ್ತು 364 ಮಠಗಳು ಮಾಡ್ಯಾನ. ಇದು ಅಗಲಿದ್ರಿಂದ ಆಗತ್ತಿ ಸಭಾದೊಳಗೆ.
ಹೌದು ಹೌದು ಹೌದು.
ಹೌದ್.
ಮತ್ತ ಕೂಡಿದ್ರ ಗುರು ಶಿಷ್ಯರು ಇಬ್ರು ಕೂಡಿ ಲಚ್ಚಣ ಮಠದಾಗೆ ಕಜ್ಜ ತರದು ಅಲ್ಲೇ ತಿಂದ್ಕೋತ್ ಕೂತಿದ್ರ.
ಅಲ್ಲೇ ಗಾಂಜಾ ಹೊಡ್ಕೋತ ಕೂತಿದ್ರ ಅಲ್ಲೇ ಕುಂಡಿರ್ತೀರ ಅವ್ರು.
ಕೂಡುದೇ ಹೇಳ್ಯಾರ ಅಳ್ಗಿ ಪಿಂಟು ಸರ್ ಅವ್ರ ಅಂತೇಳಿ ಎಲ್ಲಪ್ಪ ಮತ್ತೆ ಕೇಳಿಸ್ಕೊಂಡಿದಂದ್ರ.
ಹೌದ್.
ಅದಕ್ಕೆ ಏನದು ಇನ್ನು ಅಮೋಘ ಸಿದ್ಧನ ಸಂತತಿ ಒಳಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಬಬಲಾದಿ ಗೌಡರ ಮಗಳು ನನ್ನ ತಾಯಿ ನೇಳ ಕೊಂತಾದೇವಿ ಕೂಡಿದ ಮನೆಯೊಳಗಿದ್ದಳು.
ಹಾ ಹಾ ಹೌದ್.
ಕೂಡಿದ ಮನೆಯಾಗಿದ್ದಕ್ಕರ ಏನೂ ಆಗಲಿಲ್ಲ ತಾಯಿಗೆ.
ಹಾ ಹಾ
ಅವಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಆ ಕಾರುಣಿ ದಿವಸ ಕರಿ ಹರಿದು ಬಂದಕ್ಕರ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಬಿಳಿಯಾಣಿ ಸಿದ್ದಿದ್ದಿರ್ತಕ್ಕಂಥ ಕರಿ ಬೇಗ ಹರಿದ, ಅವ್ರ ಅಣ್ಣಾಗಿರ್ತಕ್ಕಂಥ ಔದು ಸಿದ್ಧ ಹಿಂದರ್ಗಡೆ ಹರಿದ.
ಹೆಂಗ್ರಿಪ್ಪ? ಏನಾಗಿತ್ರಿ ಸರ?
ತನ್ನ ಗಂಡ ಕರಿ ಹರಿದಿದ್ದ ಹಿರಿಯವನಕ್ಕಿಂತ ನನ್ನ ಗಂಡ ಇವತ್ತಿನ ದಿವಸ ಕರಿ ಹರಿದ ಮುಂದೆ ಬಂದ, ನನ್ನ ಗಂಡನಕ್ಕಿಂತ ನಮ್ಮ ಮಾವು ಗೆದಿಬೇಕಾಗಿತ್ತು ಅಂತೇಳಿ ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹೌದ.
ಆರತಿ ಬೆಳಗಲಕ್ ಸ್ವಲ್ಪ ಲೇಟ್ ಮಾಡಿ ಬಂದಳು.
ಹಾ.
ಈ ಮಾತು ಬಿಳಿಯಾಣ ಸಿದ್ಧಗ ಸಹಿಸ್ಕೊಳ್ಳೋದಾಗ್ಲಿಲ್ಲ.
ಹೌದ್.
ನಮ್ಮ ಅಣ್ಣನೇ ಗೆದ್ದು ಬರ್ಬೇಕು, ಅವನಿಗೆ ಆರತಿ ಬೆಳಗಬೇಕಂತ ನಿನ್ನ ಬಲ್ಯಾಕ ಬಾವು ಬಂದದಂದ್ರೆ ನೀ ನನ್ನ ಮನ್ಯಾಗ ಇರಬೇಡ, ನೀ ನನಗೆ ಬಿಟ್ಟು ಅಗಲಿ ಹೋಗು, ದೂರ ಹೋಗತ್ತ ಹೇಳಿ ತಿಳ್ಕೊಂಡ ಆ ಹೆಣ್ಮಗಳಿಗೆ ಮನಿ ಬಿಟ್ಟು ಕಳ್ಸಿದ್ರಲ್ಲಪ್ಪ.
ಹೌದ್. ಹಾ ಹಾ
ಮನ್ಯಾಗಿದ್ದಾಕರ ಯಾರು ಮಾತಾಡಿಸ್ಲಿಲ್ಲ ನೀವು.
ಹೌದಾ?
ಕಾತರ ಕಂಟ್ಯಾಗ ಒಂದು ತಾಯಿ ತಪಸ್ಸು ಮಾಡ್ಕೋತಿದ್ದಳು.
ಹಾ ಹಾ
ಸೊಲಾಪುರದ ಸಿದ್ದರಾಮ ಅರಕೇರಿ ಅಮೋಘ ಸಿದ್ಧ ಮುತ್ಯಾಗ ಬೆಟ್ಟಿ ಆಗ್ಲಕ್ಕ ತನ್ನ ಶಿಷ್ಯರಿಗೆ ಕರ್ಕೊಂಡು ಹೋದ.
ಹೌದ್.
ಇಲ್ಲಿ ಯಾವಾದ ಒಂದು ಕೊಂಪೆ ಅದ, ಈ ಕೊಂಪಿ ಒಳಗ ನಾವು ಪ್ರಸಾದ ಮಾಡಮ್ಮ, ನೀರು ಕುಡಿಯಮ್ಮ ಅಂತೇಳಿ ಅಲ್ಲಿಗೆ ಬಂದರು.
ಹೌದ್.
ಒಂದೇ ಒಂದು ಹಿಡಿ ಅಕ್ಕಿ ಒಳಗ ಸೊಲಾಪುರದ ಸಿದ್ದರಾಮನ ಶಿಷ್ಯರಿಗೆಲ್ಲ ತುತ್ತು ಮಾಡಿ ಅಡಿಗೆ ಮಾಡಿ ಅನ್ನ ಮಾಡಿ ಆ ಒಂದು ಬೊಗಸಿ ಒಳಗ ಸಾವಿರಾರು ಶರಣರಿಗೆ ಉಣಿಸಿದಳು ತಾಯಿ. ಅವಾಗ ಸೊಲಾಪುರ ಸಿದ್ದರಾಮ ಹೇಳ್ತಾನೆ, ನೀ ಯಾರ ಸಸ್ಯವ, ಇಂಥ ಒಂದು ಒಂದೇ ಹಿಡಿ ಅಕ್ಕಿ ಒಳಗ ನನ್ನ ಶಿಷ್ಯರಿಗೆಲ್ಲ ಊಟ ಮಾಡಿಸಿದೆ ಅಂದ ಕಾಲಕ್ಕೆ ನಾನು ಇಂಥ ನೀವು ಯಾರಿಗೆ ಬೆಟ್ಟ ಆಗ್ಲಕ್ ಹೋಗಿರಿ, ಅವ್ರ ಶಿಷ್ಯಳೇ ಅವ್ರ ಸಸಿ ಇದೀನಿ ಅಂತ ತಾಯಿ ಹೇಳಿದಳು.
ಹೌದ್.
ಅವಾಗ ನೀವು ಮನಿ ಒಳಗ ಕೂಡಿದ್ದಕ್ಕರೆ ಏನು ಒಂದು ಕನ್ನಡಿ ಮುಂದೆ ಸಹಿತ ನಿಂದ್ರಿಸ್ಕೊಟ್ಟಿಲ್ಲ ನೀವು ಕುರ್ಸಾಲೆಗಳು. ಆ ತಾಯಿ ಕಾತರ ಕಂಟ್ಯಾಗ ತಪಸ್ಸಿರಿ ಮಾಡಿ ಹುಟ್ಟು ಸೀರೆ ಮ್ಯಾಗಿದ್ದು ಸಂತರಿಗೆ ದಾನ ಮಾಡ್ದಕ್ಕರ ಅವ್ರೆಲ್ಲರೂ ಆಶೀರ್ವಾದ ಮಾಡಿದ್ರ.
ಹೌದಾ?
ಆ ತಾಯಿಗೆ ಕೈ ಮುಗಿದು ಪಲ್ಲಕ್ಕಿ ಪದವಿ ಅಲ್ಲಿ, ಕಂಚಿನ ಡೊಳ್ಳ ಅಲ್ಲಿ, ಕೈ ತಾಳ ಅಲ್ಲಿ, ತಾಯಿ ನೀ ಪಲ್ಲಕ್ಕಿ ಒಳಗ ಕುತ್ತ ಮೆರೆ ಅಂದಾರ. ಆಕಿ ಕೂಡಿದ್ದಕ್ಕರಾಗಿಲ್ಲ, ಆಕಿ ಮನೆ ಬಿಟ್ಟು ಅಗಲದ ಮ್ಯಾಗೆ ಆಕಿ ಅಂತ ಪದವಿ ಸಿಕ್ಕತಿ. ಸಭಾದೊಳಗ ಮತ್ತೊಮ್ಮೆ ಪ್ರೂವ್ ಮಾಡ್ತೀನಿ ಆತ್ಮೀಯ ಬಂಧು.
ಹೌದು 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 ಹೌದು.
ಹಾ, ಕೂಡಿದ್ರೆ ಏನೂ ಆಗುದಿಲ್ಲ.
ಹೌದ.
ಕೂಡಿದ್ರೆ ಏನು ಮಾಡ್ತಾರ, ಕುಲಿಗೇಡಿ ಚಟ ಬಂದ್ಬಿಡ್ತಾವ.
ಹೌದು ಹೌದು ಹೌದು.
ಅದು ಅಣ್ಣ ದುಡ್ದೇ ಸಾಯ್ತದ, ತಮ್ಮ ತಿರುಗಡೆ ಸಾಯ್ತದ.
ಹಾ ಹಾ ಹೌದು, ಖರೆ ಅದ್ರಿ ಮಾತಿ.
ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅನ್ನ ಹನುಮಂತ ಹೆಂಗ, ನಮ್ಮ ಮನ್ಯಾಗ ಒಬ್ಬ ಕುರ್ಸಾಲೆ ಅನ್ನ.
ಹೌದು. ಅಣ್ಣ ದುಡ್ದೇ ಸೈದ್. ಹೌದು.
ಕೂಡಿತ್ತಂದ್ರ ಮಂದಿ ಮೈಗಳಾಗ್ಬಿಡ್ತದ.
ಹೌದು.
ಬಡ ಬಡ ಬ್ಯಾರೆ ಆಗ್ಬಿಟ್ರಲ್ಲ ಅವ್ರ ಹೆಂಡ್ರು ಅವ್ರ ಮಕ್ಳು ಅನ್ನೋದು. ಯಾರು ಕಾನ್ವೆಂಟ್ ಸಾಲಿಗೆ ಹಚ್ಚೋದು, ಯಾರ ಟಾಯಿ ಬೆಲ್ಟ್ ಬೂಟ, ಅಣ್ಣ ಅಂತ ದೊಡ್ಡ ಸಾಲಿಗೆ ಹಚ್ಚ ನನ್ನ ಮಗನಿಗೆ ಇಂಜಿನಿಯರ್. ಇದು ಅಗಲದ್ರಂದ್ರ ಇದು ಬರ್ತದ, ಗ್ರಿಪ್ ಸಿಗುತ್ತದ, ಸಂಸಾರದ ಮ್ಯಾಗ ಹಿಡಿತ ಸಿಗುತ್ತದ.
ಹೌದ. ಹೌದು ಹೌದು.
ಹಂಗ ಸಂಸಾರಕ್ಕೆ ದುಡಿಲಿಕ್ಕೆ ಚಾಲು ಮಾಡ್ತಾರ. ಕೂಡಿ ಕೂತಕ್ಕಾರ ನೋಡ್ಬೇಕು ಹೆಣ್ಮಕ್ಳದ ಆಟ.
ಹಾ ಹಾ
ಅಯ್ಯ ಆಕಿ ಮಾಡ್ಲಿ ಬಿಡು, ನಂದೇನದ, ಎಲ್ಲ ಅವ್ರ ಕಳ್ಳು ಬೆಳೆಂದ ಅಕ್ಕಿಗೆ ಇಡ್ತದ, ಮುದುಕಿ ಮುಚ್ಚತ್ತ.
ಹೌದು. ಹೌದ್.
ಆತಿದೇರು.
ಹೌದ್.
ಹಿಂಗೆಲ್ಲ ಆಗಿ ಲುಕ್ ಬಡಿತಾವು.
ಹೌದಾ?
ಪಟ ಪಟ ಬ್ಯಾರೆ ಆಗ್ಬಿಟ್ರಂದ್ರ ಆಕಿ ಇನ್ನ ಊಟ ಮಾಡ್ಕೋತೆ ಕೂಲಿಯ ಕುರ್ಪಿ ಹಿಡ್ಕೊಂಡು ಓಡ್ತಿರ್ತಾಳ ರೋಡ್ ಗಂಟೆ.
ಹೌದು.
ಅಯ್ಯಕ್ಕೋರ ಕೂತುಂಡ್ರಿ ಇಲ್ರಿ, ಯಾರದಾರಿ ಮಾಡೋರ್ ಮನ್ಯಾಗ ಅತ್ತ ಮತ್.
ಹೌದು ಹೌದು ಹೌದು.
ಯಾರದಾರಿ ಮಾಡೋರ್ ಮನ್ಯಾಗ.
ಹಾ.
ಹಿಂಗ ಕೂಡಿದ್ರ ಬಾಳ ಮನುಷ್ಯ ಲುಕ್ ಆಗ್ತದ. ಪಿಂಟು ಮಾಸ್ತರ.
ಹೌದಾ?
ಇನ್ನೀಗ ಇನ್ನ ಒಂದ್ ಏನಾಗತ್ತ, ಪುಂಡ್ಲಿಕ್ ಫೋನ್ ಹಚ್ಚೇನತ್ತ.
ಹೌದು.
ಯಾರು? ಅಫ್ಜಲ್ಪುರ. ಅದನ್ನು ಒಂದು ಹವಾ ಮಾಡ್ಕೋತ ನೋಡ್ರಿ ಇವ.
ಹೌದು.
ಮತ್ತ ನಾ ಯಾರು ಅಫ್ಜಲ್ಪುರ ಪುಂಡ್ಲಿಕ್ ನಿನಗ್ ಫೋನ್ ಹಚ್ಚದ್ರ? ಆ ಅಫ್ಜಲ್ಪುರ ಪುಂಡ್ಲಿಕ ನಿನಗ ಫೋನ್ ಹಚ್ಚಕ್ಕಿಂತ ಮೊದಲು ನನಗೆ ಹಚ್ಚಾನೋ ಗೊತ್ತಿಲ್ಲ, ನಿನಗ ಹಚ್ಚದ ಮ್ಯಾಗ ಗೊತ್ತಿಲ್ಲ. ಅವನು ಕೂಡ ಆ ವಿಷಯ ಇಟ್ಟಾರತ್ತಾರೆ ನನಗೆ ಹೆಂಗ್ ಗೊತ್ತಾಯ್ತು? ಅವ ಹೇಳ್ಯಾನ ಅವತ್ತ ಅಂತ ಹೇಳಿ ಇವನ್ ಕೂಡ ಪ್ರಯೋಗ ನೋಡಿ ನೋಡ್ಬೇಕು. ಅವ ನಮ್ಮ ಗುರು ಇದ್ದಿದ್ದು ಖರೆ.
ಹೌದಾ?
ಉಮ್ಮನಟ್ಟಿ ಮಹಾರಾಜ ಮತ್ತ ನಮ್ಮ ಮನಿಮಿ ಮಾರಾಯನ್ ಮರಿಯತ್ತ.
ಹೌದು ಹೌದು.
ಏಸ್ ಮಂದಿ ಗುರುರೋ ನಿನಗ? ಆ ಏನ್ ತಾಸಿಗೊಬ್ಬ ಮಾಡ್ಕೋತ ಮುಂದಿನ ಸಂಧಿ ನಾ ಇದು ಬೇನೂರ್ ಲಕ್ಷ್ಮಣನೇ ನಾನು ಗುರು ಇದ್ರ ಅನ್ನೋ ಪೈಕಿ ನೀವು.
ಹೌದಾ?
ಯಾಕಂದ್ರೆ ಎರಡು ಉತ್ತರ ಹೇಳಿನಲ್ರಿ ಅವನು.
ಹಾ ಹಾ.
ಖರೆ ನೀ ನಾನು ಗುರು ಅಂತ ಹೇಳಿ ಅಂದ ಬಿಡ್ತಾನ ಅವ.
ಹೌದಾ?
ಏನು ಪಿಂಟು ಮಾಸ್ತರ್ ಏನ್ ತೆಗದಿ ಹುಡುಗಾಟ ನಸ್ಕಿನ ಮಾರಿಗೆ? ಅದಕ್ಕೆ ಇನ್ನಾನು ಅಗಲೋದು ಹೆಂಗ್ ಹೆಚ್ಚಿಗೆ ಅದ? ಜನರಲ್ ತಗೋ ಮಾತ.
ಹೆಂಗ್ರಿಪ್ಪ?
ಇವತ್ತಿನ ದಿವಸ ರೇವಣ ಸಿದ್ಧ ಮುತ್ತಿಯವ್ರ ಗಳೂರಿಗೆ ಆಗ್ಯಾರ.
ಹಾ ಹಾ.
ಅವ್ರು ಎಲ್ಲಾ ದಿವಸ ಒಂದು ತಿಂಗಳು ರಂಜಾನದಾಗ ಉಪವಾಸ ಇದ್ದು.
ಹೌದಾ?
ಅವ್ರು 4 ಟೈಮ್ 5 ಟೈಮ್ ನಮಾಜ್ ಮಾಡ್ಕೊಂಡು ಮಸೂತಿಗೆ ಹೋಗಿ ಬಂದು ಅಲ್ಲೇ ಇದ್ರಂದ್ರ, ಅಲ್ಲೇ ಕೂಡಿದ್ರಂದ್ರ ಇವತ್ತು ನೀ ಇಲ್ಲಿ ಏನು ಗೆಣಸಾಯ್ಲಿಕ್ಕೆ ಬರ್ತಿದ್ದಿ?
ಹೌದ್. ಹೌದ್. ಇದ್ರಂದ್ರ ಹೌದಾ?
ಇಟ್ ರಾತ್ರಿ ಇಟ್ ರಾತ್ರಿ ಹಂಗ ಕೆಲಸ ಇತ್ತು.
ಹಾ, ಎದಕ್ಕೆ ಕರ್ಸ್ಯಾರ ನನಗ? ನಿನ್ನ ಗೋಟೆ ಆಡ್ಲಕ್ ಕರ್ಸ್ಯಾರ. ಇನ್ನು ಕೂಡಿದ್ರೆ ಇದು ಆಗ್ತದ, ಇಲ್ಲಿ ಬ್ಯಾಡ, ನಾ ಇನ್ನು ಅಗಲತೀನಿ, ನನ್ನ ಸಾಧನೆ ಒಳಗ ನಾನು ತುಡ್ಕೋತೀನಿ, ಊರು ಬ್ಯಾಡ ನನಗ, ನನ್ನದೇ ಆಗಿರ್ತಕ್ಕಂಥ ತಪೋಭೂಮಿ ಬೇಕಂತ ದೀಕ್ಷಾ ತಗೊಂಡು ಅವ್ರು ಬಂದು ಮಠ ಕಟ್ಟಿ ಇವತ್ತಿನ ದಿವಸ ಜಾಗರಣೆ ಮಾಡ್ಲಕ್ಕ ನನಗ ನಿನಗ ಹಚ್ತಾರಲ್ಲ, ಇದಕ್ಕಿಂತ ಇನ್ನೇನು ಬೇಕು ಹುಚ್ಚಿ?
ಹೌದಾ? ಹೌದು ಹೌದು.
ಅಗಲುದು ಹೆಚ್ಚಿಗೆ.
ಹೌದಾ?
ಹಾ, ಇದು ಅಕ್ಕಲಕೋಟೆ ಪುಣ್ಯ ಭೂಮಿ ಅದ. ಛತ್ರಪತಿ ಶಿವಾಜಿ ಮಹಾರಾಜರೊಳಗ ನಾನು ಸಂಭಾಜಿ ಹಿಂಗ ಹೋಗ್ಯಾನಂತ ಹೇಳಿಲ್ಲ, ವಲ್ಲಂದ ಹೇಳಿ ಬಿಟ್ಟಿನಂತ ಹೇಳಿನ.
ಹೌದು ಹೌದು.
ನಿನ್ನ ಸಿಲೆಬಸ್ ನೀ ಮಹಾರಾಷ್ಟ್ರದಾಗ ಓದಿದಿ, ನಿಂದು ಸಿಲೆಬಸ್ ಪೇಜ್ ಇರ್ತದ, ನನಗ ಪ್ಯಾರ ಇರ್ತದ.
ಹೌದು. ಹೌದು ಹೌದು ಹೌದು.
ಅರ್ಥ ಆಯ್ತು?
ಹೌದಾ?
ನಿನಗ ಇಟ್ಟು ಉದ್ದ ಇರ್ತದ, ನನಗ ಇಟ್ಟಿರ್ತದ.
ಹೌದು. ಹೌದು.
ಏನ್ ನೋಡ್ಕೊ ನೀನೇ ತಿಳ್ಕೊ, ಮತ್ತ ಡಬಲ್ ಮೀನಿಂಗ್ ಹೋಗ್ಬೇಡ.
ಹೌದಾ? ಹೌದು. ಇರ್ಲಿ.
ಹಾಕಬೇಡ ಅಣಿಕಿ, ಕೇಳಬೇಡ ಕೆಣಕಿ. ಹಾಲು ಮತ್ತದಾಗ ಬಂದು ಹದಿಗೆಟ್ಟಿ ಮಾತಾಡಿದ್ರ ಮಾಸ್ತರ್ ಅವರು ತಿರುಗಿಸಿ ಹೊಡಿತೀವಿ ಒಣಕಿ ನಾವು.
ಒಣಕೆ ಒಣಕೆ.
ಎಲ್ಲರಂಗಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು. ಇದನ್ನೇ ಮಾತು ಯಾಕೆ ಹೇಳಿದ್ರಿಪ್ಪ?
ಅಕ್ಕಲಕೋಟೆ ಹೆಂಗದ? ಜಮಖಂಡಿ ಒಳಗ ಪೆಟ್ವರ್ಧನ ಸಂಸ್ಥಾನ, ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಂದು ಕಿತ್ತೂರು ಸಂಸ್ಥಾನ. ಇದು ಅಕ್ಕಲಕೋಟದ ರಾಣಿ, ಅಕ್ಕಲಕೋಟ ರಾಣಿ ಸಾಹಿತ್ಯ ಸಂಸ್ಥಾನ ಅಂತ ಹೇಳ್ಯಾರ ಅವ್ರು.
ಹೌದು ಹೌದಾ? ಹೌದು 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 ಹೌದು. ಖರೇದ ಮಾತ.
ನಿಂದು ಪ್ಯಾರಾಗಳು ಜಾಸ್ತಿ ಇರ್ತಾವ, ನಂದು ಪ್ಯಾರಾಗಳು ಕಡಿಮೆ ಇರ್ತಾವ.
ಹೌದ್.
ಹಾ.
ಹೌದ.
ನಾನು ತಿಳ್ಕೊಂಡಿದ್ದ ಎಲ್ಲಾ ಕಡೆದು ನೋಡಿ ತಿಳ್ಕೊಂಡ್ ಬಂದು ಹೇಳ್ತೀನಿ.
ಹೌದ.
ನೀನು ಶಾಸ್ತ್ರ ಅಭ್ಯಾಸ ಮಾಡ್ಲಕತ್ತಿದಿ, ನೀನು ಅಜ್ಞಾನ ಅನ್ನತಕ್ಕಂಥದ್ದು ಬಿಟ್ಟು ಬರೇ ಜ್ಞಾನ ಅನ್ನತಕ್ಕಂಥ ತಿಳ್ಕೊಂಡು ಈಗ ಗುರು ಮುಖಾಂತರ ಹೊಂಟಿದಿ. ನಾವ್ ಇನ್ನ ಹಂಡ ಮಂದಿನೇಪ್ಪ.
ಹೌದ್.
ಅದಕ್ಕೆ ಹೆಂಗ ಅಕ್ಕಲು ಕೊಟ್ಟದ ರಾಣಿ ಹೆಂಗಿದ್ಳು?
ಹೆಂಗ್ರಿಪ್ಪ?
ಹೆಂಗ ಇದ್ದಳು ಅಲ್ಲಕ ಒಂದು ಮಾತು ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಹುಬ್ಬಳ್ಳಿ ಒಳಗ ಸಿದ್ಧಾರೂಢ ಸ್ವಾಮಿಗಳು ಪ್ರವಚನ ಮಾಡ್ತಿದ್ರು, ಎಡಕ ಬಲಕ ಜನ ಕೂತಿತ್ತು.
ಹೌದಾ?
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಅಕ್ಕಲಕೋಟದ ರಾಣಿ ಏನ್ ಮಾಡಿದಳು, ಬೆಳ್ಳಿ ಬಂಗಾರ ತಗೊಂಡ್ ಹೋಗೋಣ ಸಿದ್ಧಾರೂಢ ಸ್ವಾಮಿಗಳು ಆಕಿನ ಕರೆದು ಕೊರಡೊಳಗ ಹೂವಿನ ಹಾರ ಹಾಕಿದ್ರು.
ಹೌದ್ ಹೌದ್.
ಅವಾಗ ಮುಂದೆ ಕೂತಿರ್ತಕ್ಕಂಥ ಕಾಕ ಅಂದ, ಏನಪ್ಪ ನಾವು ದುಡ್ಕೊಂತಿನವ್ರು ರೈತರು, ಊರಾಗ ಗೌಡ್ರು, ನಾವು ಭೇದ ಭಾವ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡಿದೀವಿ.
ಹಾ ಹಾ. ಹೌದ್. ಹೌದ.
ಹುಬ್ಬಳ್ಳಿ ಸಿದ್ಧಾರೂಢರು ಆರೂಢ ಜ್ಯೋತಿಗಳು, ಜಗತ್ತಿಗೆ ಜ್ಞಾನವನ್ನ ಉಣಬಡಿಸಿದಿರ್ತಕ್ಕಂಥವ್ರು, ಶಂಭುಲಿಂಗನ ವಚನಾಮೃತವನ್ನು ಬೋಧಿಸಿರ್ತಕ್ಕಂಥವ್ರು, ಇವರು ಸಹಿತ ಭೇದ ಭಾವ ಮಾಡ್ತಾರಲ್ಲ, ಬಡವರಿದ್ದೀವಿ ಅಂತ ನಮಗ್ ಕರೀಲಿಲ್ಲ, ಅಕ್ಕಲಕೋಟದಿಂದ ರಾಣಿ ಬಂದಾಳಂದ ಆ ರಾಣಿಗೆ ಕರೆದು ಹೂವಿನ ಮಾಲೆ ಹಾಕಿದ್ರಲ್ಲ, ಎಷ್ಟು ಭೇದ ಭಾವ ಮಾಡಿದ್ರಲ್ಲ ಅಂದ್ರೆ ಈ ಮಾತು ಅವ್ರಿಗೆ ಅರಿವು ಸಂಜೆನ ಆಯ್ತತ್ತ.
ಹೌದ್. ಹೌದಾ? ಹೌದ್. ಹಾ ಹಾ.
ಅವಾಗ ಅಂದವನಿಗೆ ಕರೆದ ಬಾಗೌಡ ಇಲ್ಲಿ ಅಂದ್ರತ್ತ.
ಹೌದ.
ಅವಾಗ ಅಂದ ಕೇಳಿದ್ರತ್ತ, ನೀ ಏನಂದಿತ್ತಮ್ಮ ಅಂದ ಕೂಡ್ಲೇನೆ, ಏನೂ ಇಲ್ರಿ, ನಾವು ದಿನಂಪ್ರತಿನಿತ್ಯ ನಿಮ್ಮ ಮಠದಾಗ ಕಸ ಗುಡಿಸ್ತೀವಿ, ಹಾಸಿಗೆ ಹಾಸ್ತೀವಿ, ಇಲ್ಲಿ ಉಂಡು ಬಿಟ್ಟಿರ್ತಕ್ಕಂಥ ತಾಟಗಳನ್ನ ತೆಗಿತೀವಿ, ಕಸ ಗುಡಿಸ್ತೀವಿ, ನಮ್ಗೆ ಒಬ್ಬರಿಗೆ ಕರೆದು ನೀವು ಹೂವಿನ ಹಾರ ಹಾಕ್ಲಿಲ್ಲ, ಅಕ್ಕಲ್ ಕೊಟ್ಟದ ರಾಣಿ ಆ ತಾಟನಾಗ ಮುಚ್ಕೊಂಡು ಬೆಳ್ಳಿ ಬಂಗಾರ ತಂದಳ ಅಂತ ಹೇಳಿ ತಿಳ್ಕೊಂಡು ಆಕಿಗೆ ಹೂವಿನ ಹಾರ ಹಾಕಿದ್ರಲ್ರಿ, ಅದು ನಮ್ಮ ಮನಸ್ಸಿಗೆ ಕೆಟ್ಟಾಗ್ಯದ ಅಂದತ್ತ.
ಹೌದ್ ಹೌದ್.
ಅವಾಗ ಆ ಸಾವ್ಕಾರಿಗೆ ಹೇಳಿದ್ರತ್ತ ಸಿದ್ಧಾರೂಢ ಸ್ವಾಮಿಗಳು, ಕರೆ ಅನಿಸ್ತದ. ಆ ಮುಂದೆ ಕೂತವನಿಗೆ ನೋಡಿದ್ರೆ ಏನ್ ಅನಿಸ್ತದ, ಮುಂದೊಬ್ಬ ದುಡಿಯಂತ ರೈತ, ನಮ್ಮ ಯಾರ ಅಣ್ಣ ಶರಣು ಅಣ್ಣನಂತ ದುಡಿಯಂತ ರೈತ ಇದ್ದ, ಅವ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಕಿಶೆ ಹರಿದಿತ್ತು, ಬೆನ್ನಾಗ ಚಾಟ್ ಹರಿದಿತ್ತು, ಮುಂದಿನ ಸಾಲದಾಗೆ ಕೂತಿದ್ದ. ಅವನಿಗೆ ನೋಡಿದ್ರೆ ಏನ್ ಅನಿಸ್ತದ ಅಂತ ಸ್ವಾಮಿಗಳು ಕೇಳಿದ್ರತ್ತ.
ಹೌದ್.
ಅವಾಗ ಅವನಿಗೆ ನೋಡಿದ್ರೆ ಪಾಪ ಅನಿಸ್ತದ್ರಿ, ಕಳ್ಳು ಚುರು ಅನಿಸ್ತದ.
ಹೌದಾ?
ಯಾವಾಗ ಅವನ ಮೈ ಮ್ಯಾಗ ಇರ್ತಕ್ಕಂಥ ಹರಿದಿದ ಬಟ್ಟೆ ನೋಡಿ, ಅವನ ಮುಖ ನೋಡಿ ನಿನಗ ಕಳ್ಳು ಚುರ್ರತ್ತು ಪಾಪ ಅತ್ತಲ್ಲ, ಹಂಗ ಅಕ್ಕಲು ಕೊಟ್ಟದ ರಾಣಿ ಬಂದಾಳ, ಆಕಿ ದೊಡ್ಡ ರಾಜನ ಮಗಳದಾಳ, ದೊಡ್ಡ ಸಂಸ್ಥಾನಕ್ಕೆದಾಳ, ಬೆಳ್ಳಿ ಬಂಗಾರ ತಂದಾಳ ಅಂತ ಹೇಳಿ ತಿಳ್ಕೊಂಡು ಆಕಿಗೆ ನಾನು ಹೂವಿನ ಹಾರ ಹಾಕಿಲ್ವೋ ಅಂತ ದೊಡ್ಡ ಮನೆತನದೊಳಗೆ ಹುಟ್ಟಿ ಬಂದ್ರ ಆಕಿ ಎಷ್ಟು ಪುಣ್ಯ ಮಾಡ್ಯಾಳ, ಆ ಪುಣ್ಯಕ್ಕೆ ಹೂವಿನ ಹಾರ ಹಾಕಿನ ಅಂತ ಹೇಳ್ದ.
ಹೌದು ಹೌದ್ ಹೌದ್ ಹೌದ್.
ಹಂಗ ಇಂಥ ಒಂದು ಸಂಸ್ಥಾನ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಗಳಿಗೆ ಶಿಷ್ಯರಾಗಿ ಜಗತ್ತಿನೊಳಗೆ ಇದು ಕೀರ್ತಿ ಉಳಿಸ್ಯಾರ ಅವ್ರು.
ಹೌದ್. ಹೌದ್ ಹೌದ್.
ಖಂಡಗ ಭಂಡಾರದ ಒಡೆಯ ಜೇಜೋರಿ ಖಂಡವ್ವ,
ಜೇಜೋರಿ ಖಂಡಮ.
ಖಂಡಗ ಭಂಡಾರದ ಒಡೆಯ ಜೇಜೋರಿ ಖಂಡವ್ವ, ಕರೆ ಕರೆಯ ಹುಲಿ ಹೊಡೆದ ಕುಂಬಾರಿ ದೋಂಡಿವ, ಮುಂಬೈಗೆ ಹಾಯ್ದು ಹೋಗ್ಲಕ್ಕ ದಾರಿ ಇದ್ದಿಲ್ಲ, ದಾರಿ ತೋರಿಸದ ಸಂತ ಸಿಂಗೋರವ.
ಆಹಾ. ಹೌದು ಹೌದ್. ಹೌದ್ ಹೌದ್ ಹೌದ್.
ಹಾ, ಇವೆಲ್ಲ ಅವ್ರು ಅಗಲಿ ಹೋಗ್ಯಾರ.
ಹೌದ್.
ಅವ್ರು ದಾರಿ ತೋರಿಸಿದ್ರ ಇಂಜಿನಿಯರ್ಗಳು ಸೈತಿ ಅವನಿಗೆ ಕುರುಬನ ಕೀರ್ತಿ ಜಗತ್ತಿದೊಳಗೆ ಹೆಚ್ಚಿಗೆ ಆಗ್ತದ.
ಹಾ ಹಾ.
ಇವನಿಗೆ ಬಿಡೋದ ಬೇಡ, ನೀ ಹಿಂಗ್ ದಾರಿ ಹೆಂಗ್ ತೋರಿಸಿದನ, ನಮ್ ಕುರಿ ಹೆಂಗ್ ಹೋಗ್ಯಾವ್ರಿ ಹಂಗ ಹೋಗಿನ್ರಿ ಸಾಹೇಬ್ರಂದ.
ಹೌದ್.
ಇವ ಎಲ್ಲ ಹೆಸರು ತೋತಾನ, ನಮ್ ಬ್ರಿಟಿಷರ ಹೆಸರು ಬರಲ್ಲ, ನಾವು ಕಂಡ್ಯಾಳ ಘಾಟ್ ಹಿಂಗ್ ಮಾಡೀವಿ ಅಂತ ಹೇಳಿ ಮುಂದೆ ಕಲಿಯುಗದಾಗ ಗೊತ್ತಾಗ್ಬೇಕಂತ ಹೇಳಿ ಆ ಸುಳಿ ಮಕ್ಳು ಅವನಿಗೆ ಅಲ್ಲೇ ಅಗಲಿಸಿದ್ರು.
ಹೌದ್ ಹೌದ್.
ಅಗಲಿಸಿದ್ರ ಸೈತಿ ಅವನಿಗೆ ಇವತ್ತಿನ ತನಕನು ಬಂದ್ ಕಾಲ್ ಬಿದ್ದು ಗಾಡಿ ತರ್ಬಿಸಿ ಹೋಗ್ತಾರ. ಎಂತದ್ರಿ?
ಹೌದ.
ಹಾ, ಅಗಲದ್ರು ಸೈತೆ ಒಂದು ಉಪಯೋಗ ಅದ, ನಿಂದು ಕೂಡಿದ್ರೆ ಏನದ?
ಹಾ ಹೌದಾ?
ಹಾ, ಕುರುಬರು ಕೂಡಿ ಕೆಟ್ರತ್ತ.
ಹೌದ್.
ಅಂದ್ರ ಒಂದೇ ಕಡೆ ಕುರಿ ಮೇಯ್ಸಕ್ ಹೋದ್ರ ಮಾಲಕ್ ಬೈತಾನತ್. ಏನ್ರೋ ಪೂಜಾರಿಗಳೇ?
ಹೌದಾ?
ಬುದ್ಧರಿ ಎಲ್ಲದ ಒಕ್ಕಲಿಗರು ಬೈತಾರ ಅವ್ರು.
ಹಾ ಹಾ.
ಏನ್ರೋ ಒಬ್ಬ ಮೈಸ್ಗಳೇನ ಅವನು ಹನುಮಂತ ತರ್ತಾನ, ನಮ್ಮ ಅರಣಿ ಒಟ್ಟಿಗೆ ಬಿಡ್ತಾನ, ಟೋಪಣ ತರ್ತಾನ, ನಮ್ಮ ಅರಣಿ ಒಟ್ಟಿಗೆ ಬಿಡ್ತಾನ, ಸುಳಿ ಮಕ್ಕಳೇ ಮಂದಿ ಹೊಲ ಏನು ಸುಟ್ಟವ ಆತ.
ಹೌದ್ ಹೌದ್.
ಯಾರು? ಮಾಲಕ್. ಅದಕ್ಕ ಅಗಲಿ ಮೈಸಿದ್ರೆ ನಿಮ್ಮ ಕುರುಗಳು ಮೈತಾವ, ಮಾರ್ಕೆಟ್ದಾಗ ರೇಟ್ ಬರ್ತಾವ, ಕುರಿ ಬಲದ್ರ ಕುರುಬನಿಗೆ ಲಾಭ ಅಂದಾರ.
ಹೌದಾ?
ಬಂದಿವ ಆ ಮಂಡ ಹೊಂತಿನಂಗ ಗಡ್ಡ ಬಿಟ್ಕೊಂಡ್ ಏನ್ರ?
ಹೌದಾ?
ಏನು ಸುದ್ದಿ ಲೆಕ್ಕಿದ್ಲ ಪತ್ರ ಇಲ್ಲ, ಪ್ರಶ್ನೆ ಕೇಳ್ಕೊತ ನಿತ್ತ.
ಹೌದಾ?
ನಾ ಒಂದೇ ಕೇಳಿ ನೋ ಪಿಂಟಪ್ಪ ಅದ ನಿನಗೆ ಎಲ್ಲಿ ಕೇಳಿನಿ ಗೊತ್ತದ? ಇನ್ನ ಏಸ್ ವರ್ಷ ತಕರಿ ಹೇಳ್ಬೇಕು ನಿನಗದು.
ಹೌದಾ?
ಅದಕ್ಕ ಇನ್ನು ಮತ್ತೆ ಕ್ಯಾಲಿ ಹಾಡಿ ಕ್ಯಾಲಿ ರೂಪದೊಳಗೆ ಮಾತಾಡ್ದಿರ್ತದ. ಇನ್ನ ಒಂದು ಪ್ರಶ್ನೆ ಅವ್ನ ಮುಂದಿನ ಸಂಧಿಗೆ ಕೊಡ್ತೀನಿ. ಆತ್ಮೀಯ ಬಂಧುಗಳೇ, ಸಭಿಕರು ಯಾರು ಎದ್ದು ಹೋಗ್ಬೇಡ್ರಿ. ನಾ ಇಷ್ಟು ಮಾತಾಡಿನ ಅಂದ್ರೆ ಅವ್ನಿಗೆ ಎಟ್ಟು ಬಗ್ ಬಗ್ ಅದು ಖಾರ ಕಲಸದಂಗೆ ಎಟ್ಟು ಉರ್ಲಿಕತ್ತಿರ್ಬೇಕು ಅವ್ನು.
ಹೌದು.
ಇನ್ನ ಭಾಳ ಚಂದ ನನಗೆ ಬೈತಾನ, ದಯವಿಟ್ಟು ಅದಿಟ್ಟು ಕೇಳಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ವಿನಂತಿ ಇರ್ತದೆ.
ಹೌದು ಹೌದು.